ತಮ್ಮನ ಆಸ್ತಿ ಬಸ್ಕೋಸ್ಕರ ಅವನನ್ನು ಒಟ್ಟಿಸಿ ಪ್ರೆಷರ್ ಮಾಡಿದ್ರು ಅವನಿಗೆ, ಅವ್ನು ನೇಣಾಕ ಸತ್ತೋದ ಆ ಜಮೀನಲ್ಲೇ. ಅಮ್ಮನೂ ಇದ್ದಾರೆ, ಅನ್ವೇಷರ ಅಪ್ಪ ಅಮ್ಮನೂ ಇದ್ದಾರೆ, ಎಲ್ಲರೂ ಸಾಯಿಸ್ಬಿಟ್ಟಿದ್ದಾರೆ ಟೋಟಲ್ ಇದು ಆ ದುಡ್ಡಿಗೋಸ್ಕರ. 3 ಕೋಟಿ 80 ಲಕ್ಷ ತೋರಿಸಿದ್ರು. ಇನ್ನೊಂದು ಅಕೌಂಟಲ್ಲಿ ಒಂದು ಸೀಸ್ ಆಗಿರೋ ಅಮೌಂಟು 3 ಕೋಟಿ 20 ಲಕ್ಷ ಇದೆ ಅಂತ ಹೇಳಿದರು. ಇನ್ನೊಂದು ಗಂಡನ ಆಸ್ತಿ, ಗಂಡಂದ್ರೆ 4 ಕೋಟಿ ಚಿಲ್ಲರೆ ಹೇಳಿದರು. ಅದನ್ನು ಅಲ್ಲಿ ಇದೆ ಸೇಫ್ಟಿ ಲಾಕರ್ ಇದೆ, ಅದು ಗೊತ್ತಿಲ್ಲ ಡೀಟೇಲ್ಸ್, 4 ಕೋಟಿ ಮೇಲೆ ಇದೆ ಅಂತ ಹೇಳಿದರು. ಆಯ್ತೆಲ್ಲ ರೆಡಿ ಆಯಿತು, DC sign ಆಗಬೇಕು, CM sign ಆಗಬೇಕು, ಪ್ರತಿಯೊಂದು ಹೇಳ್ತಾರೆ. CM sign, CM 20 lakh ಲಂಚ ಕೇಳಿದರು, ಅದನ್ನು ನಾವು ಲಾಸ್ಟಿಗೆ ಕೊಡ್ತೀವಿ, ಅಂದರೆ ಎಲ್ಲ ಕ್ಲಿಯರ್ ಆದ್ಮೇಲೆ ಕೊಡ್ತೀವಿ ಅಂತ ಹೇಳಿದ್ದೀವಿ ಅಂತ ಹೇಳ್ತಾರೆ. ಆಮೇಲೆ CM sign ಸರಿ, ಈಗ CM ಬರೀ ಅವರ ಸೈನ್ ತಾಲೂಕಿನ ನಾವು ಒಂದು ಅಪ್ಡೇಟ್ ಮಾಡಿಸ್ಕೋಬೇಕು, ಅದಕ್ಕೊಂದು 20-30 ಸಾವಿರ ರೂಪಾಯಿ ದುಡ್ಡು ಹಾಕ್ಸ್ಕೊಳ್ತಾರೆ. ನನ್ನ ಹೆಸರು ಮಲ್ಲಿಕ್ HP, Hadlahalli, Sakleshpur taluk, Hassan district.
Sir, ಈಗ ನಿಮ್ಮ ಒಂದು ಪ್ರಕರಣ ನಮ್ಮ Bheema vijaya ಪತ್ರಿಕೆಯಲ್ಲಿ ಇವತ್ತು ಪ್ರಕಟ ಆಗಿದೆ.
ಹೌದು
3.5 ಕೋಟಿ ರೂಪಾಯಿ ಹಣನ ನಿಮಗೆ ವಂಚನೆ ಮಾಡಿದ್ದಾರೆ ಅಂತ. ಈ ಪ್ರಕರಣದ ಸಂಕ್ಷಿಪ್ತವಾಗಿ ಸ್ವಲ್ಪ ಹೇಳ್ತಾರೆ ಡೀಟೇಲ್.
ಸರ್, ಈ ಪ್ರಕರಣದಲ್ಲಿ ಇರುವಂಥ ಅನೂಷಾ ಭುವನೇಶ್ವರಿ ಎಂಬುವರು 2018ರಿಂದ ನನ್ನ ಸ್ನೇಹಿತಾದ ಸತೀಶ್ ಅವರಿಗೆ ಪರಿಚಯ ಆಗಿರ್ತಾರೆ. ಆ ಸತೀಶ್ ಅವ್ರ ಪರಿಚಯ ಆಗಿ ಮೊದಲು ಅಲ್ಲಿ ದೇವಸ್ಥಾನಕ್ಕೆ ಹಂದಿಯನ್ನು ತಗೊಳ್ತಾ ಇರ್ತಾರೆ, ಅವ್ರ ಹತ್ರ ತಗೊಳ್ತಾ ಇರ್ತಾರೆ. ಆವಾಗ ಈ ಪ್ರತಿ ತಿಂಗಳು ಬಂದು ಬಂದ ಹಂದಿ ತಗೊಳ್ದಾಗ ಯಾಕೆ ಏನಕ್ಕೆ ಈ ಥರ ತಗೊಳ್ತೀರಿ ಅಂತ ಕೇಳಿದಾಗ ಅವರಂತಾರೆ, ನಮ್ಮ ಒಂದು ಜಮೀನು ಕೋರ್ಟಲ್ಲಿದೆ, ಆ ಕೋರ್ಟಲ್ಲಿ ನಮ್ಮಂತೆ ಆಗಬೇಕು ಅಂತಾದರೆ ಈ ದೇವಸ್ಥಾನಕ್ಕೆ ಹರಕೆ ಹೊತ್ತರೆ ಅಲ್ಲಿ ಕ್ಲಿಯರ್ ಆಗುತ್ತೆ ಅಂತ ಹೇಳ್ತೀರ. ಅದಕ್ಕೋಸ್ಕರ ಅವರು ಬಂದು ಹರಕೆ ತಗೊಂಡು ತೀರಿಸ್ತಾ ಇರ್ತಾರೆ. ಆಮೇಲೆ ಸತೀಶ್ ಅವನು ಎಷ್ಟೋ ಜಮೀನಿದೆ ಅಂತ ಕೇಳಿದಾಗ ಒಂದು 80-100 ಕೋಟಿ ಆಗ್ಬೋದು ಜಮೀನು ಟೋಟಲು ಅಂತ ಹೇಳ್ತಾರೆ. ಸತೀಶ ನಾವು ಸುಮ್ಮನೆ ಆಗ್ತಾನೆ. ಸತೀಶ್ ಅವನು ಪರಿಚಯ ಮಾಡ್ಕೊಂಡು ಈಗ ಅವನಿಗೆ ಅವನ ಜೊತೆ ವ್ಯವಹಾರ ಇರ್ತಾರಲ್ಲ, ಒಂದು ಬಂದು ಒಂದು 5,000 ದುಡ್ಡು ಬೇಕಿತ್ತು, ಏನು ಸ್ವಲ್ಪ ಖರ್ಚಿಗೆ ಅಮೌಂಟ್ ಬೇಕಿತ್ತು ಅಂತ ಕೇಳ್ತಾರೆ. ಸತೀಶ್ ಏನು ಮಾಡ 5,000 ರೂಪಾಯಿ ಎಲ್ಲ ಅಂತ ಕೊಟ್ಬಿಡ್ತಾನೆ. ಆಮೇಲೆ ನಂತರ ಸತೀಶನಿಗೆ ಕೆಲವೊಂದು ದಾಖಲಾತಿ ತೋರಿಸ್ತಾನೆ, ಏನೇನು ಅಂತ ಒಂದು ಫೈಲ್ ತಂದಿರ್ತಾರೆ. ನಮ್ಮ ಗಂಡನ ಆಸ್ತಿ ಹೀಗಿದೆ, ಕೋರ್ಟಲ್ಲಿದೆ, ಕೋರ್ಟಲ್ಲಿ ಆಸ್ತಿ ಮತ್ತು ಫ್ಯಾಕ್ಟ್ರಿ ಇದೆ, ನೂಲ್ ಫ್ಯಾಕ್ಟ್ರಿ ಇದೆ ಇದು ಹೈದರಾಬಾದಲ್ಲಿ. ಅದೇ ರೀತಿ ಕೆಲವು ಕಾಫಿ ತೋಟ ಇದೆ, ರೆಸಾರ್ಟ್ ಇದೆ, ಲಾಕ್ ಆಗಿ ಎಲ್ಲ ಲಾಕ್ ಆಗಿ ಅಂತ ತೋರಿಸ್ತಾನೆ. ಕೆಲವೊಂದು ದಾಖಲಾತಿ ನೋಡ್ತಾನೆ, ಕೆಲವೊಂದು ನೋಡೋಕ್ಕಾಗಲ್ಲ. ಆಮೇಲೆ ಅವನ ಇರ್ಬೋದೇನೋ ಅಂತ ಸ್ವಲ್ಪ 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 ಅಮೌಂಟನ್ನು ಕೇಳ್ತಾ ಹೋಗ್ತಾರೆ. ನೆಕ್ಸ್ಟ್ ಈಗ 50,000 1 ಲಕ್ಷ ಈ ಥರ ಇಸ್ಕೊಳ್ತಾರೆ. ಅವನ ಹತ್ರ ಅಮೌಂಟನ್ನು ಕ್ಯಾಶ್ ಮುಖಾಂತರ ಇಸ್ಕೊಂಡಿರ್ತಾರೆ. ಕ್ಯಾಶನ್ನು Hassan ಲ್ಲಿ ಅವ್ನು ಯಾವಾಗಲೂ ಒಂದಿತಾಗಿ ಬರೋದಕ್ಕೆ ಟೈಮಲ್ಲಿ ಫೋನ್ ಮಾಡ್ಕೊಂಡು ಅವನ ಹತ್ರ ಕ್ಯಾಶ್ ಇಸ್ಕೊಂಡಿರ್ತಾರೆ. ಹಂತ ಹಂತವಾಗಿ ಕೊಟ್ಕೊಂಡು 18ರಿಂದ 20 ಲಕ್ಷ ಕ್ಯಾಶ್ ಕೊಟ್ಟಿರ್ತಾರೆ. ಆಮೇಲೆ ಎಂಥ ಸಣ್ಣ ಅಮೌಂಟನ್ನು ಹಾಕಬೇಕು ಅಂತ ಅಂದಾಗ ನನಗೆ ಪರಿಚಯ ಇದೆ ಸತೀಶ್ ಫೋನ್ ಮಾಡ್ತಾನೆ, ಒಂದು ಅಮೌಂಟನ್ನು ಹಾಕಿರು, ನಾನು 8,000 10,000 ಈ ಟೈಪು ಫೋನ್ ಮಾಡಿದಾಗ ಯಾವ್ದು ಅಕೌಂಟ್ ನಂಬರು ಕೊಡ್ತಾನೆ, ನಾನು ಹಾಕ್ತೀನಿ. ನಾನು ಏನು ಕೇಳಲ್ಲ ಫಸ್ಟ್ ಸ್ಟಾರ್ಟಿಂಗ್. ಇದು ಕಂಟಿನ್ಯೂ ಇದೇ ಅಕೌಂಟ್ ಹಾಕ್ಸ್ತಿರ್ತಾನಲ್ಲ, ಏನಕ್ಕೆ ಅಂತ ಕೇಳ್ತೀನಿ. ಹಿಂಗೊಂದು ಅಮೌಂಟು ಅವ್ರದ್ದು ಲಾಕ್ ಆಗಿದೆ ಅಂತ ಅಲ್ಲ, ಸಾರಿ ಅಮೌಂಟು ಮತ್ತು ಆಸ್ತಿ ವಿಷಯ ಲಾಕ್ ಆಗಿದೆ ಅಂತೆ, ಅದರಿಂದ ನಾನು ಸ್ವಲ್ಪ ರಿಲೀಸ್ ಮಾಡಿಸ್ಬೇಕು ಅಂತ ಅವ್ರು ಬೇಕು ಅಂತ ಕೇಳ್ತಿದ್ದಾರೆ ಅಂತ ಕೇಳಿದಾಗ ನಾನು ರೆಕಾರ್ಡನ್ನು ತೋರಿಸಿದಾರ ಅಂತ ಕೇಳಿದೆ. ತೋರಿಸಿರ್ತಾರೆ ಅಂತ ಅಂತ ಹೇಳ್ತಾನೆ. ಆಮೇಲೆ ನಾನು ಅವ್ರಿಗೆ ಫೋನ್ ಮಾಡಿ ಕೇಳ್ತೀನಿ, ನಿಮ್ಮದೊಂದು ಪ್ರಾಪರ್ಟಿ ಲಾಕ್ ಆಗಿದೆ ಅಂತ ಕೇಳಿದಾಗ ಅವ್ರು ಅಂತಾರೆ ಪ್ರಾಪರ್ಟಿ ಲಾಕ್ ಆಗಿದೆ, ಈಗ ಆಗಿದೆ, ಸತೀಶ್ ಅವ್ರು ಸ್ವಲ್ಪ ಅಮೌಂಟ್ ಕೊಟ್ಟಿದ್ದಾರೆ ಹಿಂಗೆ ಅಂತ ಹೇಳ್ತಾರೆ. ಆಮೇಲೆ ನಾನೇನು ಮಾಡ್ತೀನಿ, ನಾನು Hassan ಗೆ ಬರ್ತೀನಿ, ನನಗೆ ದಾಖಲಾತಿ ತೋರಿಸಿ ಅಂತ ಹೇಳ್ತೀನಿ. ಅವ್ರು Hassan ಬಂದಾಗ ಫೋನ್ ಮಾಡ್ಕೊಂಡು ಬರೋಕೆ ಹೇಳಿ ದಾಸರಕೊಪ್ಪಲಲ್ಲಿ ನನಗೆ ರೆಕಾರ್ಡ್ಸ್ ಅಂತ ತಂದಿರ್ತಾರೆ, ಮೊಬೈಲಲ್ಲಿ ತೋರಿಸ್ತಾರೆ. ಮತ್ತು ಕೆಲವೊಂದು ಗಂಡನ ಹೆಸರು ಪ್ರದೀಪ್ ಅಂತ ಹೇಳ್ತಾರೆ, ಪ್ರದೀಪನ ಮುಖಾಂತರ ಇರುವಂಥ ಒಂದು ದಾಖಲಾತಿಗಳನ್ನು ಕೆಲವನ್ನು ತೋರಿಸ್ತಾರೆ, ಅವ್ರ ಹೆಸರು ಇರುವಂಥ ಕೆಲವೊಂದು ದಾಖಲಾತಿಯನ್ನು ತೋರಿಸ್ತಾರೆ. ನಾನಂತೂ ನಿಜ ಅಂತ ಇರ್ಬೋದು ಅಂತ ವಾಪಸ್ ಹೋಗ್ತೀನಿ. ವಾಪಸ್ ಹೋಗಿ ಒಂದು 5-6 3-4 ತಿಂಗಳಾದಮೇಲೆ ಅವ್ರು ಮಾಡಿ ನಂಗೆ ಕರೆ ಮಾಡ್ತಾರೆ, ಸತೀಶ್ ಸ್ವಲ್ಪ ಅಮೌಂಟ್ ಶಾರ್ಟೇಜ್ ಆಗಿದೆ ಅಂತ, ನಿಮ್ಗೆ ಸ್ವಲ್ಪ ಅಮೌಂಟ್ ಇದ್ದರೆ ಕೊಟ್ಟಿರಿ, ಒಂದು ವೀಕಲ್ಲಿ ಎಲ್ಲ ಕ್ಲಿಯರ್ ಆಗುತ್ತೆ, ವಾಪಸ್ ಕೊಡ್ತೀನಿ ಅಂತ. ನಾನಂತೂ ನನ್ನ ಹತ್ರ ಅಮೌಂಟ್ ಇರಲ್ಲ. ಅವಾಗ ಏನಂತೀನಿ, ಫಸ್ಟು ಅದಕ್ಕಿಂತ ಮೊದಲು ಸತೀಶ್ ಏನು ಮಾಡ್ತಾನೆ, 1 ಲಕ್ಷ ಅಡ್ವಾನ್ಸ್ ಕೊಟ್ಟಿರ್ತಾನೆ ನನ್ನ ಜಾಗಕ್ಕೆ, ಅವರನ್ನು ಕೇಳಿಕೊಟ್ಟಿರ್ತಾನೆ. ಅವ್ರಿಗೆ ಫೋನ್ ಮಾಡ್ತಾನೆ, ನನ್ನ ಎದುರಿಗೆ ಫೋನ್ ಮಾಡ್ತಾನೆ ಒಂದು ದಿವಸ 1ನೇ ತಾರೀಕು ಜನವರಿ 2020ರಲ್ಲಿ ನನಗೆ ಫೋನ್ ಮಾಡ್ತಾನೆ, ಸತೀಶ ಬಾ ಇಲ್ಲಿ ಒಂದು ಅಡ್ವಾನ್ಸ್ ಕೊಡಬೇಕು, ಒಂದು ಸೈಟ್ ಮಾತಾಡಿದ್ವಲ್ಲ ಅಡ್ವಾನ್ಸ್ ಕೊಡೋಣ ಬಾ ಅಂತ ಕರ್ತಾನೆ. ಆಮೇಲೆ ಅವ್ರನ್ನ ಕಂಟಿನ್ಯೂ ಆಗಲೇ ಫೋನ್ ಮಾಡಿ ಕೇಳ್ತಾನೆ, ಅಕ್ಕ ಕೊಡ್ಬೋದಾ ಅಮೌಂಟ್ನ, ಸಿಗುತ್ತಾ ಪಕ್ಕ ಒಂದು ತಿಂಗಳೊಳಗೆ ಅಂತ. ಆಯಿತು ಕೊಡಿ ಅಂತ ಹೇಳಿದಾಗ ನಾನು ಅದಕ್ಕೂ 1 ಲಕ್ಷ ಅಮೌಂಟ್ ಕೊಟ್ಟು ನಾನು 1 ಲಕ್ಷ ಅಡ್ವಾನ್ಸನ್ನು ಅವ್ರಿಗೆ ಕೊಟ್ಟಿರ್ತೀನಿ, ಒಳದಲ್ಲಿ ದೇವರಾಜನವ್ರಿಗೆ. ಆಮೇಲೆ ನಂತರ ಅವ್ರು ನನಗೆ ಮಾರ್ಚ್ ಟೈಮಲ್ಲಿ ಒಂದು ಸ್ವಲ್ಪ ದುಡ್ಡು ಬೇಕೇ ಬೇಕು ಅಂತ ಕೇಳ್ತಾರೆ. ನನ್ನ ಹತ್ರ ದುಡ್ಡಿಲ್ಲ, ಸತೀಶ್ ಅಂತ ದುಡ್ಡಿಲ್ಲ, ಒಂದು ಖಾಲಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಅಂತ. ನಾನು 8/3/2020ರಲ್ಲಿ 2 ಲಕ್ಷ ಅವರಿಗೆ ಅಮೌಂಟನ್ನು ಕೊಟ್ಟಿರ್ತೀನಿ. ನಂತರ ಅವ್ರೇನು ಮಾಡ್ತಾರೆ, ಪ್ರತಿ ತಿಂಗಳು ಇದು ಮುಂದಕ್ಕೆ ಹೋಯ್ತು ಅದು ಮುಂದಕ್ಕೆ ಹೋಯ್ತು ಹೇಳ್ತಾ ಹೇಳ್ತಾ ಬರ್ತಾರೆ. 2000 ಮಾರ್ಚ್ ತಿಂಗಳು 15 ತಾರೀಕು ಕಳೆದಾಗ ನಂಗೊಂದು ಇದು ಕಳಿಸ್ತಾರೆ, ಒಂದು ಏನು ಅಂದರೆ ಬ್ಯಾಂಕಿನ ಒಂದು ಸ್ಟೇಟ್ಮೆಂಟ್ನ ಕಳಿಸ್ತಾರೆ. 3 ಕೋಟಿ 80 ಲಕ್ಷ ಇರೋವಂಥ ಸ್ಟೇಟ್ಮೆಂಟ್ನ ಕಳಿಸ್ತಾರೆ. ಅವರು ಡೀಟೇಲ್ಸ್, ಅಕೌಂಟ್ ಡೀಟೇಲ್ಸ್ ಪ್ರತಿಯೊಂದು ಕಳಿಸ್ತಾರೆ. ನಾನು ಅದು ಚೆಕ್ ಮಾಡಿದಾಗ ಅನುಷಾ BV ಅಂತ ಬರುತ್ತೆ ಅಕೌಂಟ್ ಡೀಟೇಲ್ಸಲ್ಲಿ. ಆದರೆ ನಾನು ಇದನ್ನು ಬ್ಯಾಂಕ್ ವಿಚಾರಿಸೋಕೆ ಹೋದಾಗ ಅವ್ರೇಂತಾರೆ, ಬೇರೆ ಬ್ಯಾಂಕಿಂದ ಡೀಟೇಲ್ಸ್ನ ಬೇರೆ ಹೇಳಲ್ಲ ನಾವು ಅಂತ ಹೇಳ್ತಾರೆ. ಅದಕ್ಕೆ ನಾನು ಸೀದಾ ವಾಪಸ್ ಬರ್ತೀನಿ. ಆಮೇಲೆ ಏನು ಮಾಡ್ತಾರೆ, ಇದೊಂದು ಅಮೌಂಟ್ ಲಾಕ್ ಆಗಿದೆಯಲ್ಲ, ಇದೊಂದು ಚೂರು ಬಿಡಿಸ್ಕೊಳ್ತೀನಿ, ಅದು ಕೋರ್ಟಿಂದ ಲೇಟ್ ಆಗ್ಬೋದೇನೋ ಗೊತ್ತಿಲ್ಲ, ಇದೊಂದು ಚೂರು ಅಮೌಂಟ್ ಬಿಡಿಸ್ಕೊಳ್ತೀನಿ, ಇದಕ್ಕೊಂದು ಸ್ವಲ್ಪ ಅಮೌಂಟ್ ಕೊಡಿ ಅಂತ ಕೇಳ್ತಾರೆ. ಏನಕ್ಕೆ ಅಂತ ಕೇಳಿದಾಗ ಮ್ಯಾನೇಜರ್ಗೆ ನಾನು ಸ್ವಲ್ಪ ಲಂಚ ಕೊಟ್ಟು ಬೇಗ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ, ಒಂದು ತಿಂಗಳಿಗೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ ಅಂತ ಹೇಳ್ತಾರೆ. ನಾನೇ ಮಾಡಿ ಸ್ವಲ್ಪ ಅಮೌಂಟನ್ನು ಕೊಟ್ಟು ಬರಕ್ಕೆ ಹೇಳ್ತೀನಿ, ಅಮೌಂಟ್ ಕ್ಯಾಶೇ ಕೊಡ್ತೀನಿ. ಆಮೇಲೆ ಮತ್ತೇನು ಮಾಡ್ತಾರೆ, ಒಂದು ದಿವಸ ಆದಮೇಲೆ ಅಲ್ಲಿ ಕಟ್ಟು ಬಂದಿದ್ದೀವಿ, ಬ್ಯಾಂಕಿಗೆ ಹೋಗಿ ಬೆಂಗಳೂರು ಬ್ಯಾಂಕಿಗೆ ಹೋಗಿ ಕಟ್ಟು ಬಂದಿದ್ದೀವಿ, ಕೆನರಾ ಬ್ಯಾಂಕಿಗೆ, ಅದೆಲ್ಲ ಕ್ಲಿಯರ್ ಆಗುತ್ತೆ, ಇನ್ನೊಂದು 15 ಸ್ಥಳಕ್ಕೆ ಕ್ಲಿಯರ್ ಆಗುತ್ತೆ ಅಂತ ಹೇಳಿದ್ದಾರೆ ಅಂತ ಹೇಳ್ತಾರೆ. ಆಮೇಲೆ ಮತ್ತೆ ಊರಿಗೆ ಬಂದಾಗ ಹೇಳ್ತಾರೆ, ಇನ್ನು 45 ಡೇಸ್ ಬೇಕಂತ ಅದು ಕ್ಲಿಯರ್ ಆಗಲಿಕ್ಕೆ, ಆಮೇಲೆ ತಗೊಬಂತೆ ಅಮೌಂಟ್ ಅಂತ ಹೇಳ್ತಾರೆ. ಆಮೇಲೆ ನಾನು ಅಂತೀನಿ, ಇಷ್ಟೊಂದು ನೀವು ಒಂದು ವಾರ ಅಂತ ಇಸ್ಕೊಂಡಿದ್ದು, ಯಾವ 75 ಡೇಸ್ ಅಲ್ಲ 45 ಡೇಸ್ ನಾವೇನು ಮಾಡೋದು ಅಂತ ಕೇಳಿದಾಗ ಅವರಂತೆ ಮತ್ತೆ ಹಂಗಾರೆ ಅರ್ಜೆಂಟ್ ಇದೆ, ಒಂದು 75,000 ರೂಪಾಯಿ ದುಡ್ಡು ಕೊಡಿ, ನನಗೊಂದು ಬೇರೆ ಒಂದು ಮನೆ ಮೇಲೆ ಲೋನ್ ಮಾಡಿ ನಿಮಗೆ ಕೊಡ್ತೀನಿ. 75,000ನ ನಾನು ಆಲೂರಲ್ಲಿ ಬಂದು ಕಲೆಕ್ಟ್ ಮಾಡ್ಕೊಂಡು ಹೋಗಿರ್ತಾರೆ, ಆಲೂರು KB ಹತ್ರ ಬಂದು ಕಲೆಕ್ಟ್ ಮಾಡ್ಕೊಂಡು ಹೋಗಿರ್ತಾರೆ, ಕಾರಲ್ಲಿ, ಇನ್ನೋವಾ ಕಾರಲ್ಲಿ ಬಂದು. ಆಮೇಲೆ ನಾನು ಮಾಡಿದೆ, 75,000 ಕೊಟ್ಟ ಮೇಲೆ ಆಮೇಲೆ ಅಂದರು ಸ್ವಲ್ಪ ಮನೇನ ಸರ್ ಕಿತ್ತೋಗಿದೆ, ಅದು ಕ್ಲೀನ್ ಮಾಡಬೇಕು, ನನಗೆ ಸ್ವಲ್ಪ ಸಿಮೆಂಟು ಇದು ಬೇಕಿತ್ತು, ತಗೊಳ್ಬೇಕಿತ್ತು, ಮತ್ತು ಪೇಂಟ್ ಬೇಕಿತ್ತು ಅಂತ ನಾನೇನು ಮಾಡ್ದೇನೆ, Hassan ಬಂದಾಗ ನನ್ನ ಫ್ರೆಂಡಿಂದ ಗಾಡಿಗೆ ಸಿಮೆಂಟ್ ಹೋಗ್ತಿತ್ತು, ಅದನ್ನು ಅದರಲ್ಲಿ 25 ಕೆಜಿ ಸಿಮೆಂಟು ಮತ್ತು 3 ಬಕೆಟ್ ಪೇಂಟನ್ನು ಕೊಡಿಸಿರ್ತೀನಿ ನನಗೆ. ಆಮೇಲೆ ಏನು ಮಾಡ್ತಾನೆ ಅವರು, ಆಯಿತು ಅಂತ ಹೇಳ್ಬಿಟ್ಟು ನೀನು ಲೋನ್ ಆಗುತ್ತೆ ಅಂತ ಹೇಳಿ ಅಷ್ಟೊತ್ತಿಗೆ ನಮ್ಮ ತಂದೆ ತೀರೋಗಿದ್ದಾರೆ ಅಂತ ವಿರಾಜಪೇಟೆಗೆ ಹೋಗ್ಬೇಕು ಅಂತ ಹೋಗ್ತಾರೆ. ವಿರಾಜಪೇಟೆಗೆ ಹೋದ್ಮೇಲೆ ನಮ್ಮ ತಂದೆ ತೀರೋದ್ರೆ ಅಂತ ಅಲ್ಲೇ ತಿಥಿ ಕಾರ್ಯ ಮುಗಿಸ್ಕೊಂಡೆಲ್ಲ ಬರ್ತೀವಿ ಅಂತ ಹೇಳ್ತಾರೆ. ತಿಥಿಗೋಸ್ಕರ ಕಮ್ಮಿ ಅಂದರೆ 3-3.5 ಲಕ್ಷ ದುಡ್ಡನ್ನು ಹಾಕ್ಸ್ಕೊಂಡಿರ್ತಾರೆ ಸಾವು ತಿಥಿಯಿಂದನೇ. ಆ ನಂತರ ಅವ್ರೇನು ಮಾಡ್ತಾರೆ, ಒಂದು ವಾರ ಅಲ್ಲೇ ಆಯಿತು, ತಿಥಿ ಕಾರ್ಯ ಮುಗೀತೀನಿ ಬರಬೇಕು Hassan ಗೆ ನನಗೆ ನಮ್ಗೆ ಆ ಟೈಮ್ ಕೊರೋನಾ ಬಂದು ಲಾಕ್ ಆಗಿರುತ್ತೆ, ಅವ್ರಿಗೆ ಕೊರೋನಾ ಬರುತ್ತೆ ಅಂತ ಹೇಳ್ತಾರೆ. ಕೊರೋನಾ ಭುವನೇಶ್ವರಿ ಫೋನ್ ಮಾಡ್ತಾರೆ, ಅಕ್ಕ ಕೊರೋನಾ ಬಂದಿದೆ, ಅಕ್ಕ ಅಕ್ಕ ತಮ್ಮ ಕೊರೋನಾ ಬಂದಿದೆ ಅಂತ. ಹಂತ ಹಂತಾಗಿ ಡೈಲಿ 40,000 ರೂಪಾಯಿನ ಆ ಮೆಡಿಷನ್ಗೆ ಎತ್ಕೊಂಡು ಡೈಲಿ ಕಮ್ಮಿ ಅಂದ್ರೆ 20-25 ದಿವಸ ಹಾಕ್ಸ್ಕೊಳ್ತಾರೆ. ಹರೀಶನ ಅಕೌಂಟಿಗೆ ನಾವು ಅದು ಆ ಅಮೌಂಟನ್ನು ಹಾಕಿರ್ತೀವಿ. ಯಾಕ ಏನು ಮಾಡ್ತಾರೆ, ಕೊರೋನಾ ಬಂದು ಮುಗೀತು, ನಾನು 2-3 ಸೀರೆ ನಾನು ಇನ್ನು ಊರಿಗೆ ಓಡಬೇಕು ಅನ್ನೋಳಿಗೆ ಸಂಜೆ ಮಾತಾಡ್ತಿದ್ದಾಗೆ ನಾನು ಫೋನ್ ಮಾತಾಡದೆ ಕಟ್ ಮಾಡ್ತಾರೆ. ಏನಕ್ಕೆ ಅಂತ ಬೆಳಗ್ಗೆ ಕೇಳೋದಕ್ಕೆ ಅವಳು ಭುವನೇಶ್ವರಿ ಅಂತೇಳಿ ಅನುಷೆಗೆ ಹಾವು ಕಡ್ದಿದೆ, ಅದೊಂದು ಟ್ರೀಟ್ಮೆಂಟ್ ಮಾಡಿಸ್ತಿದ್ದೀವಿ ಅಂತ, ಅದಕ್ಕೋಸ್ಕರ 1.5 ಲಕ್ಷ ಮಾಡ್ತಾರೆ, ಅದ್ರಲ್ಲಿ ಪೇಮೆಂಟ್ ಮಾಡಿಸ್ಕೊಳ್ತಾರೆ ಅದೇ ಹರೀಶನ ಅಕೌಂಟಿಗೆ. ನೆಕ್ಸ್ಟ್ ಬಂದು ಏನು ಮಾಡಿದ್ರು, ಆಯಿತು ಸೀದಾ ಬೇಗ ಬನ್ನಿ, ಬೇಗ ಬಂದ್ಬಿಟ್ಟು ನಾನೊಂದು ಅಕೌಂಟ್ ಲೋನ್ ಮಾಡಿದ್ರಲ್ಲ ಅದನ್ನ ಕ್ಲಿಯರ್ ಮಾಡಿಕೊಡಿ, ನಂಗೆ ಅರ್ಜೆಂಟ್ ಇತ್ತು ದುಡ್ಡು, ಸುಮಾರು ದುಡ್ಡು ನಾನು ಕೇಳ್ತಾರೆ ಅವ್ರಿಗೆ ಕೊಡಬೇಕು ಅಂದಾಗ, ಇಲ್ಲ ನಮ್ಮ ಅತ್ತಿಗೆ ನನ್ನ ಮೇಲೆ ಕೇಸ್ ಹಾಕಿದ್ರು. ಏನು ಕೇಸ್ ಹಾಕಿದ್ದಾರೆ ಅಂದರೆ, ನೀವು ನನ್ನ ತಮ್ಮನ ಹೆಂಡತಿ ಅಲ್ಲ ಅಂತ. ಅದಕ್ಕೆ ಅದನ್ನ ಪ್ರೂಫ್ ಮಾಡಬೇಕು, ನಾನು ಮೈಸೂರಿಗೆ ಹೋಗಬೇಕು, ಒಂಚೂರು ದುಡ್ಡು ಬೇಕಿತ್ತು ನನಗೆ ಅಂತ ಮಾರನೇ ದಿವಸ ಬಂದು ಹೇಳ್ತಾರೆ. ನಾನು ನನ್ನ ದುಡ್ಡಿಲ್ಲ, ಏನಕ್ಕೆ ಮೈಸೂರಿಗೆ ಹೋಗ್ತೀರ ಅಂತ ಕೇಳಿದ್ರೆ ಲಾಯರ್ ಮೀಟ್ ಮಾಡಬೇಕಾಯ್ತು, ನಮ್ಮ ಹಳೆ ಲಾಯರ್ ಇದ್ದಾರೆ ಅಲ್ಲಿ, ಅವರಲ್ಲಿ ಬೇಗ ಮಾಡಿಕೊಡ್ತಾರೆ ಅಂತ ಹೇಳಿದಾಗ ನಾನು ಸತೀಶನ್ ಕಳಿಸ್ಬಿಟ್ಟು ಬಾಳೆಪೇಟೆಯಲ್ಲಿ 13,000 ದುಡ್ಡು ಕೊಟ್ಟು ಕಳಿಸಿರ್ತೀನಿ ಸತೀಶಿಗೆ. ಸತೀಶ್ ಬಂದು ಆ ಅನುಷಾ ಮತ್ತು ಭುವನೇಶ್ವರಿ ಅದು ಅವ್ರ ಜೊತೆ ಇದ್ದ ಹುಡುಗರುಗಳೊಂದು 2-3 ಜನ ಇರ್ತಾರೆ. ಮತ್ತೆ ಮಾಡ್ತಾರೆ, ಮಕ್ಕಳನ್ನ ಸಮೇತ ಕರ್ಕೊಂಬಂದಿರ್ತಾರೆ. ನಾನು ನೋಡಿರಲ್ಲ, ಅವ್ನು ನೋಡಿರ್ತಾನೆ, ಕಳಿಸಿರ್ತಾನೆ, ತಗೊಂಡೋಗಿರ್ತಾರೆ. ಆಮೇಲೆ ಹಂತ ಹಂತಾಗಿ ಕೋರ್ಟ್ ಅಂತ ಹೇಳ್ಬಿಟ್ಟು DNA test ಪ್ರತಿಯೊಂದಕ್ಕೂ ಹೇಳಿ ಹೇಳಿ ಕಮ್ಮಿ ಅಂದರೆ ಒಂದು 30-40 ಲಕ್ಷ ದುಡ್ಡನ್ನು ಹಾಕ್ಸ್ಕೊಳ್ತಾರೆ. ಹಂತ ಹಂತವಾಗಿ ಅವ್ರು ಏನು ಮಾಡಿ ಹಾಕ್ಸ್ಕೊಂಡಾಗ ಅದನ್ನು ಕೋರ್ಟ್ ಅಂದಮೇಲೆ ನಿಮ್ಗೆ ಗೊತ್ತಲ್ಲ, ಒಂದು ವರ್ಷ ಮುಗಿಯಲ್ಲ, ಒಂದೂವರೆ ವರ್ಷ ಆಗುತ್ತೆ. ಆಮೇಲೆ ನಮ್ಮ ರಿಲೇಷನ್ ಕರ್ಕೊಂಡು ಹೋಗ್ಬೇಕು, ಹೇಳಿಕೆ ಕೊಡಿಸ್ಬೇಕು, ಪ್ರತಿಯೊಂದು ಮಾಡ್ತಾರೆ. ಮಾಡಿದ ತಕ್ಷಣ ಏನು ಮಾಡ್ತಾರೆ, ಡಿಸೆಂಬರ್ಲಿ ನಮ್ಮದು ಕ್ಲಿಯರ್ ಆಯಿತು. 2022ರಲ್ಲಿ 21, 22ರಲ್ಲಿ ಕ್ಲಿಯರ್ ಆಯ್ತು ನಂದು. ಆಗ ಇದು ಹೈಕೋರ್ಟಲ್ಲಿದ್ದು ಕ್ಲಿಯರ್ ಆಯ್ತು, ನನ್ನಂತೆ ಆಯಿತು ಕೇಸು ಅಂತ ಹೇಳ್ತಾರೆ. ನನ್ನಂತೆ ಕೇಸ್ ಅಂತ ಆಯಿತು ಅಂತ ಹೇಳಿದಾಗ ಆಮೇಲೆ ಸರಿ ಎಂಡೋಸ್ಮೆಂಟ್ ತಗೊಂಡೋಗಿ ಮತ್ತೆ ಕೋರ್ಟಿಂದೆಲ್ಲ ಇದ್ವಲ್ಲ ಅಲ್ಲಿ ಕೊಟ್ಬಿಟ್ಟು ಜಮೀನೆಲ್ಲ ಎಲ್ಲ ಕ್ಲಿಯರ್ ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ. ಆ ಕಮ್ಮಿ ಅಂದರೆ 30,000 40,000 ಹಂಗೆ ದುಡ್ಡನ್ನು ಪ್ರತಿ ಸಲ ಹಾಕ್ಸ್ಕೊಳ್ತಾ ಹೋದಾಗ ಬಂದಾಗೆಲ್ಲ. ಆಮೇಲೆ ಏನಾಯ್ತು, ಕೋರ್ಟಿಂದ ಕ್ಲಿಯರ್ ಆಯಿತು ಅಂತ ಬಂದಾಗ ಎಲ್ಲ ಸರಿ ಆಯಿತು, ನೀನು ಆರ್ಡರ್ ಕಾಪಿ ಎಲ್ಲ ತಗೊಂಡಿದ್ವಿ ಅನ್ನೋ ಟೈಮಲ್ಲಿ ಇದು ಮತ್ತೆ ಸುಪ್ರೀಂ ಕೋರ್ಟಿಗೆ ಹೋಗಿದೆ ಕೇಸು ಅಂತ ಹೇಳ್ಬಿಟ್ಟು ಪ್ರಜ್ಞೆ ತಪ್ಪಿದ್ದಿದೆ ಅಂತೇಳಿ ಹಾಸ್ಪಿಟಲ್ ಅಡ್ಮಿಟ್ ಆಗಿ ಅಲ್ಲಿಂದ 2-3 ಲಕ್ಷನ ಇಸ್ಕೊಂಡು ಕ್ಲಿಯರ್ ಆಯಿತು, ಸುಪ್ರೀಂ ಕೋರ್ಟಿಗೆ ಹೋಗ್ಬೇಕು ಅಂತ ಪ್ರತಿ ದಿವಸ ಫ್ಲೈಟಲ್ಲಿ ಹೋಗ್ಬೇಕು ಹೋದಾಗೆಲ್ಲ ಅಂತ ಹೇಳ್ಬಿಟ್ಟು ಫ್ಲೈಟ್ ಟಿಕೆಟ್ ವಾಟ್ಸಪ್ ಮಾಡೋರು, ಫ್ಲೈಟಲ್ಲಿ ಹೋಗ್ತೀವಿ ಅಂತ ಹೇಳೋರು, ಅದು ಅಮೌಂಟನ್ನು ಹಾಕ್ಸ್ಕೊಳ್ಳೋರು. ಅಲ್ಲೂ ಸಮೇತ ಒಂದು ವರ್ಷ ಸುಪ್ರೀಂ ಕೋರ್ಟ್ ಕೇಸ್ ನಡೀತು ಅಂತ ಹೇಳಿ ಒಂದು ವರ್ಷ ಆದಮೇಲೆ ಅಲ್ಲೂ ಕೇಸ್ ಕ್ಲಿಯರ್ ಆಯ್ತು, ನಮ್ಮಂತೆ ಆಯಿತು ಅಂತ ಹೇಳ್ತಾರೆ. ಆಯಿತಾ. ಆಮೇಲೆ ನೆಕ್ಸ್ಟ್ ಅಲ್ಲೂ ಕ್ಲಿಯರ್ ಆದ್ಮೇಲೆ ಮತ್ತೆ ಅಂತಾರೆ, ಮತ್ತೆ ಬಂದು ಆರ್ಡರ್ ಕಾಪಿ ತರಕ್ಕೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಆರ್ಡರ್ ಕಾಪಿ ತರಕ್ಕೆ ಹೋದಾಗ ಲಾಯರ್ನ ಇಬ್ಬರೇ ಹೋಗಿರ್ತೀವಿ, ಯಾರು ಹೋಗಿಲ್ಲ, ಬಾಕಿ ಮನೇಲಿ ಇರ್ತಾರೆ ಅಂತ ಹೇಳ್ಬಿಟ್ಟು ಆರ್ಡರ್ ಕಾಪಿ ತರೋ ಟೈಮಲ್ಲಿ ಆಕ್ಸಿಡೆಂಟ್ ಆಗಿದೆ ಅಂತ ಹೇಳ್ತಾರೆ. ಅದು 2 ಡೇಸ್ ಬಿಟ್ಟು ಹೇಳ್ತಾರೆ. ಕಮ್ಮಿ ಅಂದರೆ ಅಲ್ಲಿ 7ರಿಂದ 8 ಲಕ್ಷನ ದುಡ್ಡನ್ನು ಇಸ್ಕೊಳ್ತಾರೆ ಅಲ್ಲಿ. ಹಾಗೆ ಹಾಸ್ಪಿಟ್ಲಿಗೆ ಬೇಕು ಅಂತ ಅದು ಅವಳ ತಂಗಿ ಬಂದು ಆಗ ಅಕ್ಕ ಅಲ್ಲಿದ್ದಾಳೆ ಅಂತ ಹೇಳ್ಬಿಟ್ಟು ಹಾಸ್ಪಿಟ್ಲಿಗೆ ಹೋಗ್ತೀನಿ ನಾನು, ಡೆಲ್ಲಿಗೆ ಹೋಗ್ಬೇಕು, ಮತ್ತು ಹೋಗಿ ಮುಂದೆ ಹೋದರೆ ಹಿಂದೆ ಮುಂದೆ ಖರ್ಚಾಗುತ್ತೆ, ಮತ್ತು ಅಕೌಂಟ್ ಯಾಕೆ ತಾಳಕ್ಕಾಗಲ್ಲ, ನಮಗೆ ಕಷ್ಟ ಆಗುತ್ತೆ, ಒಂದೇ ಸತಿ ದುಡ್ಡಿರು ಕೊಟ್ಟು ಹಿಂಗೆ ಆಗಿದೆ ಅಂತ ಹೇಳ್ತಾರೆ. ಆ ಪ್ರಜ್ಞೆ ಇಲ್ಲ ಅಂತ ಅಕ್ಕಗೆ ನಾವು ಏನು ಮಾಡಿದ್ವಿ, ಅಷ್ಟೊಂದು ಸುಮಾರು ಆಲ್ರೆಡಿ ಆಗ 1 ಕೋಟಿ ಚಿಲ್ಲರೆ ನಾವು ಆಲ್ರೆಡಿ ಕಳ್ಕೊಂಡಿರ್ತೀವಿ. ಏನೋ ಕ್ಲಿಯರ್ ಆಗಿ ಮೂಮೆಂಟಲ್ಲಿ ಯಾಕೆ ಸ್ವಲ್ಪ ಹೊತ್ತು ನೋಡಿ ಅಲ್ಲಿ ಅಡ್ಜಸ್ಟ್ ಮಾಡಿ 6 ಲಕ್ಷ ಕೊಟ್ಟಿರ್ತೀನಿ, 6,25,000 ಕೊಟ್ಟಿರ್ತೀನಿ. ನಂತರ ಮಾಡ್ತಾರೆ ಅವರು, ಅಲ್ಲೂ ಕ್ಲಿಯರ್ ಆಗಿ ಬಂತು, ಇಲ್ಲ ಆಯಿತು, ಒಂದು ಆಕ್ಸಿಡೆಂಟ್ ಆದಾಗ ಕಾಲು ಮುರಿದೋಗಿದೆ, ಪ್ರಜ್ಞೆ ಬಂತು ಅಂತ ಹೇಳ್ತಾರೆ, ಕಾಲು ಮುರಿದೋಗಿದೆ ಅಂತಾರೆ. ಕಾಲು ಮುರಿದೋಗಿ ಕಾಲು ಫ್ರ್ಯಾಕ್ಚರ್ ಮಾಡ್ತಾರೆ, ಮತ್ತು ಅಲ್ಲಾಗಲಿಲ್ಲ ಸರಿ ಆಗಲಿಲ್ಲ ಅಂತ ಇಲ್ಲಿ ಬಂದು ಮೈಸೂರು ಬಂದು ಮತ್ತೆ ಮಾಡಿಸ್ಕೊಳ್ತಾರೆ ಕಾಲು ಫ್ರ್ಯಾಕ್ಚರ್ಗೆ ಅಂತ 75-80 ಸಾವಿರ ರೂಪಾಯಿ ಕಟ್ಸ್ಕೊಂಡು. ಅವೆಲ್ಲ ಆಯಿತು ಅಂದಾಗ ಮತ್ತೆ ಎಲ್ಲ ಕ್ಲಿಯರ್ ಆಯಿತು, ಎಂಡಸ್ಮೆಂಟ್ ಎಲ್ಲ ಸಿಕ್ಕಿದೆ, ಇನ್ನೇನು ಕೋಟಿ ಕಟ್ಟಬೇಕು ಅನ್ನೋ ಟೈಮಲ್ಲಿ ಏನು ಮಾಡ್ತಾರೆ, ಮತ್ತೆ ನಂದು ಅಕ್ಕ ಮತ್ತೆ ಮತ್ತೆ ಕೋಟಿ ಆಗಿದೆ, ಏನೇ ಕೋಟಿ ಆಗಿದೆ, ಎಲ್ಲ ಕ್ಲಿಯರ್ ಆಯಿತು ಅಂದ್ರೆ ಇನ್ನೇನು ಕೋಟಿ ಬರುತ್ತೆ ಅಂತ ಹೇಳೋದಾಗೆ, ಇಲ್ಲ 3 ಜನ ಜಡ್ಜ್ಮೆಂಟ್ ಕೊಟ್ಟಿಲ್ಲ ಅಂತ ಒಬ್ಬರೇ ಜಡ್ಜ್ಮೆಂಟ್ ಕೊಟ್ಟಿದ್ದಂತೆ 3 ಜನ ಜಡ್ಜ್ಮೆಂಟ್ ಕೊಡಬೇಕು ಅಂತ ಹೇಳ್ತಾರೆ. 3 ಜನ ಜಡ್ಜ್ಮೆಂಟ್ ಕೊಟ್ಟೋಗ್ಬೇಕು ಅಂತ ಕಮ್ಮಿ ಅಂದ್ರೆ ಅದು 5-6 ತಿಂಗಳು ಎಳಿತಾ ಹೋಗ್ತಾರೆ. 5-6 ತಿಂಗಳಾದ್ಮೇಲೆ ಅದು ನಮ್ಮಂತೆ ಆಯಿತು ಅಂತೇಳಿ ಕ್ಲಿಯರ್ ಆಯಿತು ಅಂತ ಹೇಳ್ತಾರೆ. ಕ್ಲಿಯರ್ ಆಗಿ ಬಂತು ಅಂತೇಳಿ ಮತ್ತೆ ಸರಿ ಕಾಪಿ ಎಲ್ಲ ತಂದು ಬ್ಯಾಂಕಿಗೆ ಕೊಡಿ ಬೇಗ ಆಗುತ್ತೆ ಅಂತ ಹೇಳ್ತೀನಿ ನಾವು. ಇಲ್ಲಿ ಕೆನರಾ ಬ್ಯಾಂಕ್ ಅಂತ ಇಲ್ಲಿ ಅವ್ರ ಮೇನ್ ಬ್ರಾಂಚ್ ಇಲ್ಲಿ NS circle ಇದೆ, ಅಲ್ಲಿ ಕೊಡ್ತೀನಿ, ಅಲ್ಲಿ ಕೊಟ್ಟು ಕ್ಲಿಯರ್ ಮಾಡ್ಕೊಡ್ತೀನಿ. ಅಲ್ಲಿ ಎಷ್ಟಿದೆ ನನಗೆ 3 ಕೋಟಿ 80 ಲಕ್ಷ ತೋರಿಸಿದಿಲ್ಲ ಅಕೌಂಟ್ ದುಡ್ಡಿದೆ ಅಂತ, ಅದನ್ನು ಕ್ಲಿಯರ್ ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ. ಅದನ್ನು ಕ್ಲಿಯರ್ ಮಾಡ್ಕೊಡ್ತೀನಿ ಅಂದಾಗ ನಾನು ಸರಿ ಆಗುತ್ತೆ ಅಂತ ಅದಕ್ಕೋಸ್ಕರ ಆಡಿಟ್ ಎಲ್ಲ ಮಾಡಿಸ್ಕೊಂಡ್ ಬಂದಿದ್ದೀನಿ, ಕ್ಲಿಯರ್ ಆಗಿದೆ ಅಂತ ಹೇಳಿ ನನಗೆ ನೀನು ಸಿಗುತ್ತೆ ಅಂತ ಹೇಳಿ ಹೋಗ್ತಾರೆ. ಹೋದ 2 ಡೇಸ್ 3 ಡೇಸ್ ಕೊಟ್ಬಿಟ್ಟು ಮತ್ತೆ ಇಲ್ಲ ಅದಾಗಲಿಲ್ಲ ಅನ್ನೋಂಥ ಕೇಳೋತ್ತಿಗೆ ಆಗ್ತಿಲ್ಲ, ಯಾಕೆ ಆಗ್ತಿಲ್ಲ ಕೇಳೋತ್ತಿಗೆ ನಾನು ಅಮೌಂಟ್ ಸೀಜ್ ಆಗಿದ್ದು ಆಗ್ತಿಲ್ಲ, ಇದು ಆಗ್ತಿಲ್ಲ, ಯಾಕೆ ಹೇಳ ಆಗ್ತಿಲ್ಲ ಅಂದಾಗ ಇಲ್ಲ ಯಾರೋ ಹೇಳಿದ್ರು RBIಲಿ ಅಮೌಂಟನ್ನು ಕಟ್ಟಬೇಕಂತ ಇದ್ರೆ ರಿಲೀಸ್ ಮಾಡೋಕ್ಕೆ ಅಂತ ಹೇಳ್ತಾರೆ. RBI ಕಮ್ಮಿ ಅಂದರೆ ಒಂದು 3 ಲಕ್ಷ ಇಲ್ಲಿಗೆ ಮೈಸೂರು ಬ್ಯಾಂಕಲ್ಲಿ ಸೀಜ್ ಆಯ್ತು 3 ಲಕ್ಷ, ಸೀಜ್ ಆಯ್ತು 3 ಲಕ್ಷ. ಮತ್ತು ಅವರ ಗಂಡಂದು ವಿಜಯ ಬ್ಯಾಂಕಲ್ಲಿ ಸೀಜ್ ಆಗಿದೆ ಅಮೌಂಟು ಅಂತ, ಅಂದರೆ ಸೇಫ್ಟಿ ಲಾಕಲ್ಲಿ ಇಟ್ಟಿದ್ದಾರೆ 4 ಕೋಟಿ ದುಡ್ಡು, ಅದಕ್ಕೊಂದು 4 ಲಕ್ಷ ಚೀಟಿನ ಕಟ್ಸ್ಕೊಳ್ತಾರೆ ಕೊಟ್ಟು. ಆಮೇಲೆ ಎಲ್ಲ ಆಯಿತು. ನನಗೆ 2022ರಲ್ಲಿ ಜುಲೈಲಿ ಏನಂತಾರೆ ಅಂದರೆ, ನನ್ನ ಗಂಡಂದು ಇವತ್ತು ಅಮೌಂಟ್ ರಿಲೀಸ್ ಆಗುತ್ತೆ, ಅದಕ್ಕೋಸ್ಕರ ನಾವು ಅಮೌಂಟನ್ನು ಅಲ್ಲಿ ನೋಟ್ ಎಕ್ಸ್ಚೇಂಜ್ ಮಾಡಬೇಕು, ಅದು ಹಳೆ ನೋಟ್ಗಳಿದೆ, 2016 15ರಲ್ಲಿ ಇಟ್ಟಿದ್ದ ಅಮೌಂಟು ಹಳೆ ನೋಟ್ಗಳಿದೆ, ಅದನ್ನು ರಿಲೀಸ್ ಮಾಡಬೇಕು ಅಂತ ಏನು ಮಾಡ್ತಾರೆ, ಒಂದು 4 ಲಕ್ಷ ಚಿಲ್ಲರೆನ ಅಲ್ಲಿ ಡೆಪಾಸಿಟ್ ಮಾಡಬೇಕು ಅಂತ ತಗೊಂಡೋಗ್ತಾರೆ. ಅದನ್ನು ಇಲ್ಲಿ ಬಂದು ಅಂದರೆ ಹೊಳೆನರಸೀಪುರಕ್ಕೆ ಬಂದು ತಗೊಂಡೋಗ್ತಾರೆ, ಮೈಸೂರಲ್ಲಿ ಅಂತ ಹೇಳ್ಬಿಟ್ಟಿದ್ದು. ಹೊಳೆನರಸೀಪುರ ಅಂತ ನಾನು 5-6 ಜನ ಫ್ರೆಂಡ್ಗಳು ಕೊಟ್ಟು ಬಂದಿರ್ತೀವಿ ದುಡ್ಡನ್ನ. ಆಮೇಲೆ ಏನು ಮಾಡ್ತಾರೆ, ಅಲ್ಲಿಗೆ ಹೋದ ತಕ್ಷಣ ಇವತ್ತು ರಿಲೀಸ್ ಆಯಿತು ಅಮೌಂಟು. ನಾನು ಅವತ್ತು ಕಾರನ್ನು ಬುಕ್ಕಿಂಗ್ ಮಾಡೋಕ್ಕೆ ಬಂದಿರ್ತೀನಿ. ಕಾರ್ ಬುಕ್ಕಿಂಗ್ ಮಾಡೋಕ್ಕೆ ಬಂದಾಗ ಅವ್ರು ಏನು ಮಾಡಿದ್ದಾರೆ, ಈಗ 17 ಲಕ್ಷ ಕಾರ್ ಬುಕ್ ಮಾಡೋಕ್ಕಿದ್ದಾಗ ಆ 17 ಲಕ್ಷ ಕಾರ್ ಬೇಡ, 21 ಲಕ್ಷ ಕಾರ್ ತಗೊಳ್ಳಿ, ನಾನು ಉಳಿದಿದ್ದು ನಾನು ದುಡ್ಡು ಕೊಡ್ತೀನಿ ಅಂತೇಳಿ ಅವತ್ತು 25,000 ಡೆಪಾಸಿಟ್ ಮಾಡಿಸ್ತಾರೆ ನಮ್ಮ ಹತ್ರ ಕಿಯಾ ಶೋರೂಮಲ್ಲಿ ಹೋಗಿ. ಆಮೇಲೆ ಏನು ಮಾಡ್ತಾರೆ, 18 ಗಾಡಿ ಹೋಯ್ತು ಆಯಿತು ಅಂತ ಇನ್ನು ಅವತ್ತು ಸಂಜೆನೇ 5-4 ಗಂಟೆ ಫೋನ್ ಮಾಡಿ ದುಡ್ಡು ರಿಲೀಸ್ ಆಯಿತು, ಈ ದುಡ್ಡನ್ನು ಇದು ಎಣಿಸ್ತಿದ್ದಾರೆ ಮಿಷಿನಲ್ಲಿ, ಎಷ್ಟಿದೆ ಅಂತ ಎಣಿಸ್ತಾರೆ ಅಂತ ಹೇಳ್ತಾರೆ. ಸರಿ, ಎಷ್ಟು ಎಣಿಸ್ತಿದಾಗ ಅಂದಾಗ 4 ಕೋಟಿ ಅಲ್ಲ 6 ಕೋಟಿ ಚಿಲ್ಲರೆ ಇದೆ ಅಂತ ಹೇಳ್ತಾರೆ. 6 ಕೋಟಿ ಚಿಲ್ಲರೆ ಇದ್ದಾಗ ಸರಿ ಬಿಡಿ ಒಳ್ಳೇದಾಗುತ್ತಲ್ಲ, ಇನ್ನು ಜಾಸ್ತಿ ಸಿಗ್ತಲ್ಲ ನಿಮಗೆ ಅಂತ ನಾನು ಹೇಳ್ತೀನಿ. ಹಾಗಂತಾರೆ ನನಗೆ ಒಂದು ಇನ್ನೂ 4 ಲಕ್ಷ ಚಿಲ್ಲರೆ ಇಸ್ಕೊಂಡಿದ್ರಲ್ಲ, ಇನ್ನೂ 2 ಲಕ್ಷ ಚಿಲ್ಲರೆ ಎಕ್ಸ್ಟ್ರಾ ಬೇಕು ನನಗೆ, ನೋಟ್ ಎಕ್ಸ್ಚೇಂಜ್ 6 ಲಕ್ಷ ಇದೆಯಲ್ಲ, ಆ 2 ಲಕ್ಷ ಬೇಕು, 2 ಲಕ್ಷ ಬಂದು ನಾನು ನಮ್ಮ ಅಕ್ಕನ ಮಗನ ಬೆಂಗಳೂರಿಗೆ ಕಳಿಸ್ಬಿಟ್ಟು ಅಲ್ಲಿ ದುಡ್ಡು ಕೊಟ್ಟಿರ್ತೀನಿ 2 ಲಕ್ಷ ಚಿಲ್ಲರೆ. ಆಮೇಲೆ ಎಲ್ಲ ಇಸ್ಕೊಂಡು ಆಯಿತು, ಇನ್ನೊಂದು ವಾರಕ್ಕೆ ಅಮೌಂಟ್ ಸಿಗುತ್ತೆ, ಎಲ್ಲ ಎಕ್ಸ್ಚೇಂಜ್ ಆಗಿ ಬರುತ್ತಂತೆ, ನೋಟ್ ಎಕ್ಸ್ಚೇಂಜ್ ಆಗಿ ಬರುತ್ತೆ ಅಂತ ಹೇಳ್ತಾರೆ. ನೋಟ್ ಎಕ್ಸ್ಚೇಂಜ್ ಆಗಿ ಬಂದಾಗ ಮತ್ತೆ ಹೇಳ್ತಾರೆ, ನೋಟ್ ಎಕ್ಸ್ಚೇಂಜ್ ಆಯ್ತಲ್ಲ ಅನ್ನೋ ಕೇಳೋತ್ತಿಗೆ ಅಂತಾರೆ, ಇಲ್ಲ ಮತ್ತೆ ಡೆಲ್ಲಿಗೆ ಹೋಗಿ ಬರ್ಬೇಕಂತದ್ದು, ಡೆಲ್ಲಿಗೆ ಹೋದ ಸರಿ ಡೆಲ್ಲಿಗೂ ಅಲ್ಲಿ 1 ಲಕ್ಷ ಚಿಲ್ಲರೆ ಲಂಚ ಕೊಡ್ಬೇಕಂತೆ ಅಂತ ಕೇಳ್ತಾರೆ. 2 ಲಕ್ಷ ಇಸ್ಕೊಂಡು ಹೋಗ್ತಾರಲ್ಲ, ಹೋಗ್ಬಾರ ಖರ್ಚು ಅಂತ 2-2.5 ಲಕ್ಷ ದುಡ್ಡು ಇಸ್ಕೊಂಡು ಹೋಗ್ತಾರೆ. ಅಲ್ಲಿ ಲಂಚ ಕಟ್ಟಿ ಬಂದು ನೋಟ್ ಎಕ್ಸ್ಚೇಂಜ್ ಆಗಿ ತಂದಿದ್ವಿ, ಬೆಂಗಳೂರಿಗೆ ಬಂದಿದೆ, ಇಲ್ಲಿ ಎಂಟ್ರಿ ಮಾಡಿಕೊಡ್ತಾರಂತೆ, ಪ್ರತಿಯೊಂದು ನೋಟ್ಗಳನ್ನು ಪ್ರತಿಯೊಂದು ಎಂಟ್ರಿ ಮಾಡಿಸ್ಕೊಡ್ತಾರೆ ಅಂತ ಹೇಳ್ತಾರೆ. ಸರಿ, ಎಂಟ್ರಿ ಮಾಡಿಕೊಟ್ಟಾಗ ಓ ನಿಮ್ದು 5 ಸ್ಟೇಟಿಗೆ ಹೋಗ್ಬೇಕಂತೆ, ಇಲ್ಲಿ ಚೆನ್ನೈ, ಹೈದರಾಬಾದು, ಡೆಲ್ಲಿ ಮತ್ತು ಬಾಂಬೆ, ಕೋಲ್ಕತ್ತಾಕ್ಕೆ ಹೋಗ್ಬೇಕು ಅಂತ ಹೇಳ್ತಾರೆ. ಎಲ್ಲ ಲೆಟ್ರ್ಗಳು ಹೋಗಿ ಬರ್ಬೇಕಂತೆ ಅಂತ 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 ಬಂದಾಗ ಇನ್ನೊಂದು ತಿಂಗಳಿದ್ದಂಗೆ ಆಯ್ತೆಲ್ಲ ರೆಡಿ ಆಯಿತು, DC sign ಆಗಬೇಕು, CM sign ಆಗ್ಬೇಕು ಪ್ರತಿಯೊಂದು ಹೇಳ್ತಾರೆ. CM 20 lakh ಲಂಚ ಕೇಳಿದ್ರು, ಅದನ್ನು ನಾವು ಲಾಸ್ಟಿಗೆ ಕೊಡ್ತೀವಿ, ಅಂದರೆ ಎಲ್ಲ ಕ್ಲಿಯರ್ ಆದ್ಮೇಲೆ ಕೊಡ್ತೀವಿ ಅಂತ ಹೇಳಿದ್ದೀವಿ ಅಂತ ಹೇಳ್ತಾರೆ. ಆಮೇಲೆ CM sign ಸರಿ, ಈಗ CM ಬರೀ ಅವರ ಸೈನ್ ತಾಲೂಕಿನ ನಾವು ಒಂದು ಅಪ್ಡೇಟ್ ಮಾಡಿಸ್ಕೋಬೇಕು, ಅದಕ್ಕೊಂದು 20-30 ಸಾವಿರ ರೂಪಾಯಿ ದುಡ್ಡು ಹಾಕ್ಸ್ಕೊಳ್ತಾರೆ. ಅಪ್ಡೇಟ್ ಮಾಡಿಸ್ಕೊಂಡು ಆಯಿತು, ಏನೆಲ್ಲ ಸರಿ ಆಯಿತು, CM ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ ಅಂತ ಡೀಟೇಲ್ಸ್ ಹೇಳ್ತಾರೆ. ಯಾಕೆಂದ್ರೆ ನಮಗೂ ಇರ್ಬೋದೇನು ಲಂಚಗಳು ನಮಗೆ ಗೊತ್ತಿರಲ್ಲ, ನೋಡಿರೋಕೆ ಇರ್ಬೋದಂತ ತಿಳ್ಕೊಂಡಿರ್ತೀವಿ, ಸರಿ ಅಂತ ಆಯಿತು ಅಂತ ಆಯಿತು. ಹಾಗೆ ಒಂದು ಸ್ವಲ್ಪ ಹೆಸರಿಗೆ ಏನಾಯ್ತು, ನಿನ್ನೆ ನಾಳೆ ನಾಡದಲ್ಲಿ ದುಡ್ಡು ತರಕ್ಕೆ ಹೋಗ್ತೀವಿ ಅಂತ ಹೇಳ್ತಾರೆ. ಸರಿ ಹೋಗಿ ಅಂತ ಹೇಳ್ತೀನಿ, ಹೋಗಿ ಸೈನ್ ಮಾಡಿ ಬರ್ಬೇಕಂತೆ, ನಾವು ದುಡ್ಡು ತರೋದು ಬರೋದು ಅಂತ ಹೇಳ್ತಾರೆ. ಸರಿ ಹೋಗಿ ನಾನೇ ಮತ್ತೆ ಬಸ್ಸಲ್ಲಿ ಹೋಗಬೇಡಿ, ವೆಹಿಕಲ್ ಹೋದ್ರೆ ಮತ್ತೆ ಬಸ್ಸಿಗೆ ಲೇಟ್ ಆಗುತ್ತೆ, ವೆಹಿಕಲ್ ಮಾಡ್ಕೊಂಡು ಹೋಗಿ ಅಂತ ಹೇಳಿರ್ತೀನಿ ನಾನು. ವೆಹಿಕಲ್ ಮಾಡ್ಕೊಂಡು ನಾವು ಸೇಫ್ಟಿ ಇರುತ್ತೆ ನಮ್ಮ ವೆಹಿಕಲ್ ಅಂತ, ಅಲ್ಲಿಂದ ಬೇರೆ ವೆಹಿಕಲ್ ಮಾಡಿ ಸೇಫ್ಟಿ ಇರಕ್ಕೆ ಅಂತ ಹೇಳ್ತೀನಿ. ಅವ್ರು ಏನು ಮಾಡ್ತಾರೆ, ವೆಹಿಕಲ್ ಮಾಡ್ಕೊಂಡು ಹೋಗಿ ಆ ವೆಹಿಕಲ್ ಒಂಚೂರು ಆಕ್ಸಿಡೆಂಟ್ ಆಯಿತು ಅಂತ ಹೇಳ್ತಾರೆ. ಏನೂ ಆಗಿಲ್ಲ, ಸ್ವಲ್ಪ ತಲೆಗೆ ಒಂಚೂರು ಏಟ್ ಬಿದ್ದು ಏಟ್ ಹಂಗಾಗಿದೆ, ಏನೂ ಆಗಿ ತೊಂದರೆ ಇಲ್ಲ ಅಂತ ಹೇಳ್ತಾರೆ. 2 ಡೇಸ್ ಆದಮೇಲೆ ಸ್ವಲ್ಪ ತಲೆನೋವು ನನಗೆ ಅಂತ ಹೇಳ್ತಾರೆ. ಏನಕ್ಕೆ ಅಂದರೆ ಸ್ವಲ್ಪ ಬ್ಲಡ್ ಕ್ಲಾಟ್ ಆಗಿದೆ ಎಕ್ಸ್ರೇ ಮಾಡಿದಾಗ ಅಂತ. ಅದಕ್ಕೋಸ್ಕರ ಏನು ಮಾಡ್ತಾರೆ ಇವರು, ಬೆಂಗಳೂರು ಅಡ್ಮಿಟ್ ಆಗಬೇಕು ಅಂತ ಹೇಳ್ತಾರೆ.
ಪ್ರಜ್ಞೆನೇ ಹೋಯ್ತು ಅಂತ ಅಕ್ಕುಗೆ ಅಂತ ಭುವನೇಶ್ವರಿ ಏನು ಹೇಳ್ತಾಳೆ, ಅಶ್ವಿನಿಗೆ ಪ್ರಜ್ಞೆ ಹೋಯ್ತು ಅಂತ. ಸರಿ ಅಂತ ನಾನೇ ಮಾಡಿದೆ, ಹೋಗಿ ಅಡ್ಮಿಟ್ ಆಗಲಿ ಕ್ಲಿಯರ್ ಆದ ಕೊನೆ ಟೈಮಲ್ಲಿ ಅಲ್ವಾ ಅಂದಾಗ ಕಮ್ಮಿ ಅಂದರೆ ಒಂದು 10-12 ಲಕ್ಷ ಆಗ ದುಡ್ಡು ಹಾಕ್ಸ್ಕೊಳ್ತಾರೆ ಹಾಸ್ಪಿಟ್ಲಿಗೆ ಅಂತ. 6 ದಿವಸ ಪ್ರಜ್ಞೆ ಇಲ್ಲ ಅಂತ ಪ್ರತಿ ದಿವಸ ದುಡ್ಡು ಕ್ಯಾಶ್ ಇಸ್ಕೊಳ್ಳೋದು ಇದು ಮಾಡೋದು ಮಾಡ್ತಾರೆ. ನಾನೇ ಒಂದು ಏನು ಮಾಡ್ತಾರೆ, ಈ ಡೌಟ್ ಬಂದು ಒಂದು ಹೋದೆ ನೋಡೋಣ ನೋಡೇ ಬಿಡೋಣ ಅಂತ ಹೋಗಿ RBI office ಅಂತ ಹೇಳ್ತಾರೆ. ಎಲ್ಲಿದ್ದೀನಿ RBI office ಹೋಗಿ RBI office ಹೋದಾಗ ಒಂದು ದಿವಸ ಹೋದಾಗ RBI office ಅಲ್ಲಿಂದ ಹೊರಗೆ ಬರ್ತಾರೆ, ಆಫೀಸ್ ಒಳಗಿಂದ ಹೊರಗೆ ಬರ್ತಾರೆ. ನಾನೇ ಮಾಡೋ ಅರ್ಧ ಗಂಟೆ ವೇಟ್, ಅರ್ಧ ಗಂಟೆ ವೇಟ್ ಮಾಡಿ ನೋಡ್ತೀನಿ ಒಳಗೆ ಹೋಗ್ತಾ ಇರುವ ಅಂತ. ಸೀದಾ ಒಳಗೆ ಹೋಗ್ತಾರೆ. ಮತ್ತೆ RBI office ಒಳಗೆ ಹೋಗಿ ಎಲ್ಲ ಕ್ಲಿಯರ್ ಆಯಿತು, ಇನ್ನು ಸರಿ ಆಯಿತು ಅಂತ ಹೇಳಿದಾಗ ಇನ್ನೊಂದು 15 ದಿವಸದಲ್ಲಿ ಮತ್ತೆ ದುಡ್ಡು ಸಿಗುತ್ತೆ ಅಂತ ಹೇಳ್ತಾರೆ. ಆಮೇಲೆ ಅಂತ ಅಂತ ಮತ್ತೆ ಹಿಂಗೆ ವಾರ ವಾರ ತಳ್ತಾ 6 ತಿಂಗಳು ಮತ್ತೆ ಹೇಳ್ತಾರೆ. ಇತ್ತೀಚೆಗೆ ನಾನು ಕಮ್ಮಿ ಅಂದರೆ ಜುಲೈ ತನಕ ದುಡ್ಡು ಹಾಕಿದ್ನ ಅವ್ರಿಗೆ. ಜುಲೈ 4ನೇ ತಾರೀಕು ಲಾಸ್ಟ್ ಮಾಡಿದ್ದೆ, 12,000 ತನಕ ಅಲ್ಲಿ ಹಾಕ್ಸಿ. ಪ್ರತಿ ಸಲ ಹಾಸ್ಪಿಟ್ಲು ಇಲ್ಲಾಂದರೆ ಆಫೀಸು ಪ್ರತಿ ಹೇಳ್ಕೊಂಡು ದುಡ್ಡು ಹಾಕ್ಸ್ಕೊಂಡಿರ್ತಾರೆ. ಅಲ್ಲಿ ಮೊನ್ನೆ ದುಡ್ಡು ಕೊಡ್ತೀನಿ ಬನ್ನಿ ಅಂತ ಕರೆಸಿ ಹೋದಾಗ ದುಡ್ಡನ್ನು ಇನ್ನು ಇವತ್ತಿಲ್ಲ ಒಂದು ವಾರ ಬಿಟ್ಟು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕಳಿಸಿರ್ತಾರೆ. ನನ್ನ ಸ್ನೇಹಿತರೆಲ್ಲ ಕರ್ಕೊಂಡೋಗಿರ್ತೀನಿ, ಆಮೇಲೆ ದುಡ್ಡು ಅವತ್ತು ಕೊಡಲ್ಲ, ಹೋಗ್ಬಿಟ್ಟು ಒಂದು ವಾರ ಬಿಟ್ಟು ಕೊಡ್ತೀನಿ ಕೊಡ್ತೀನಿ ಅಂತ ಕಳಿಸ್ತಾರೆ. ಆಮೇಲೆ ಸ್ವಲ್ಪ ದಿವಸ ನಾವು ಒಂದು ವಾರ ಬಿಟ್ಟು ಕೊಡ್ತಾರಂತ ಹೋದಾಗ ಈಗ ನಮ್ಮ ಮೇಲೆ ಕೇಸ್ ಮಾಡಿ FIR ಮಾಡಿಸ್ತಾರೆ, ಸುಳ್ಳು ದಾಖಲಾತಿ ಕೊಟ್ಬಿಟ್ಟು FIR ಮಾಡಿಸಿರ್ತಾರೆ.
ಸರ್, ಈಗ ಮೊದಲು ಸತೀಶ್ ಅವರಿಗೆ ಪರಿಚಯ ಆಯ್ತು, ಆಮೇಲೆ ನಿಮಗೆ ಪರಿಚಯ ಆಯ್ತು, ಮತ್ತೆ ಉಳಿದ 22 ಜನನು ಕೂಡ ಅವರ ಮೋಸದ ಬಲೆಗೆ ಬಿದ್ದಿದ್ದಾರಲ್ಲ, ಅದ್ ಹೆಂಗೆ ಮತ್ತೆ ಎಷ್ಟು ಹಣ ಇದೆ ಅಂತ ನಿಮ್ಮ ಹತ್ರ ಹೇಳಿದ್ರು?
ಹೌದು. ಹಾಂ ಹಾಂ ನನ್ನ ಹತ್ರ ಅವರು ಒಂದು ಅಕೌಂಟಲ್ಲಿ 3,80,000 ತೋರಿಸಿದ್ರು ಸರ್. ಅಲ್ಲಿ 3 ಕೋಟಿ 80 ಲಕ್ಷ ತೋರಿಸಿದ್ರು. ಇನ್ನೊಂದು ಅಕೌಂಟಲ್ಲಿ ನಂದು ಸೀಸ್ ಆಗಿರೋ ಅಮೌಂಟು 3 ಕೋಟಿ 20 ಲಕ್ಷ ಇದೆ ಅಂತ ಹೇಳಿದರು. ಇನ್ನೊಂದು ಗಂಡನ ಆಸ್ತಿ ಗಂಡಂದ್ರೆ 4 ಕೋಟಿ ಚಿಲ್ಲರೆ ಹೇಳಿದರು. ಅದನ್ನು ಅಲ್ಲಿ ಇದೆ ಸೇಫ್ಟಿ ಲಾಕರ್ ಇದೆ, ಅದು ಗೊತ್ತಿಲ್ಲ ಡೀಟೇಲ್ಸ್, 4 ಕೋಟಿ ಮೇಲೆ ಇದೆ ಅಂತ ಹೇಳಿದರು. ಪ್ರತಿಯೊಂದು ಇದನ್ನು ಹೇಳಿದ್ದು ನಮಗೆ. ಆಮೇಲೆ ಜಮೀನು ಹೇಳಿದರು, ತೋಟ ಇದೆ ಇಲ್ಲಿ ಕೇರಳದ ಹೈದರಾಬಾದ್ ಸಪೋಟ ತೋಟ ಫ್ಯಾಕ್ಟ್ರಿ, ಆಮೇಲೆ ಕೇರಳದ ಒಂದು ಪ್ಲೇಸ್ ಹೇಳೋರು, ಅಲ್ಲಿ ಒಂದು ಜಮೀನಿದೆ, ಅದು ಅದಕ್ಕೊಂದು 20ರಿಂದ 30 ಕೋಟಿ ಹೋಗುತ್ತೆ ಅಂತ.
ಹೈದರಾಬಾದ್, ಬೆಂಗಳೂರು ಫ್ಯಾಕ್ಟ್ರಿ.
ಬೆಂಗಳೂರು ಮನೆಗಳಿದೆ, ಮೈಸೂರು ಬಾಡಿಗೆ ಮನೆಗಳಿದೆ, Hassan ಮನೆ ಇದೆ ಬಾಡಿಗೆ, ಯಾವ ನಮಗೆ ಸಿಗ್ತಾ ಇಲ್ಲ, ಎಲ್ಲ ಕೋರ್ಟಿಗೆ ಹೋಗ್ತಿದೆ, ಅಲ್ಲಿ ಸೀಸ್ ಆಗಿದೆ ಅಲ್ಲಿಗೆ ಹೋಗ್ತಿದೆ. ಫಸ್ಟ್ ನನಗೆ ನನ್ನ ಗಂಡನ್ನ ಒಂದು ಜಮೀನ ಮಾರಿ ದುಡ್ಡನ್ನ ಸೀಸ್ ಮಾಡಿಸಿರು.
ನಿಮಗೆ ಏನು ಲಾಭ ಕೊಡ್ತೀವಿ ಅಂತ ಹೇಳ್ತಾ ಇದ್ರು ಅವರು?
ಲಾಭ ಫಸ್ಟ್ ಏನು ಸರ್, 20 ನನ್ನ ಸ್ನೇಹಿತ 20 ಲಕ್ಷ ಹಾಕಿದ್ನಲ್ಲ ದುಡ್ಡ, ನಾನೇ ಮಾಡಿದೆ 20 ಲಕ್ಷ ಹೋಗುತ್ತೆ, ನಾನು ಸ್ನೇಹಿತ ದುಡ್ಡು ಹೋಗುತ್ತೆ ಅನ್ನೋ ಮೂಮೆಂಟೆ ನಾನು 2 ಲಕ್ಷ ಕೊಟ್ಟು ಮಾಡಿದ್ದು. ಒಟ್ಟು ಒಂದು ದುಡ್ಡನ್ನ ಅಷ್ಟು ಸೈಟ್ ತಾನಾಗ ಕೊಡ್ತೀನಿ ಅಂತ ಹೇಳಿದ್ರು. ಅವನಿಗೆ ಏನು ಮಾಡಿದ್ರು, ಒಂದು 5-10 ಲಕ್ಷ 5 ಲಕ್ಷ ಸೇರ್ಸ್ಕೊಡ್ತೀನಿ ಹಿಂಗೆ ಮಾತಾಡಿದ್ದೆ ಫಸ್ಟು. ಆಯ್ತಾ, ನನಗೆ ಡೀಟೇಲ್ಸ್ ಗೊತ್ತಿಲ್ಲ, ನನ್ನ 2 ಲಕ್ಷನ ಮಾತ್ರ ಕೊಟ್ಟಿದ್ದಲ್ಲ, ನನಗೆ 2 ಲಕ್ಷ ಕೊಟ್ಟರು ಸಾಕು, ಯಾಕೆಂದ್ರೆ ಅವ್ನು 20 ಲಕ್ಷ ಆಲ್ರೆಡಿ ಬಂಡವಾಳನ ಅಲ್ಲಿ ನಾವು ಒಂದು ಸೈಟ್ ತಗೊಂಡಿದ್ವಿ, ಅಲ್ಲಿಗೆ ಹಾಕಬೇಕಾಗಿತ್ತು. ಅವನು 20 ಲಕ್ಷ, ನಾನು 20 ಲಕ್ಷ, 40 ಲಕ್ಷ ಸೈಟಿಗೆ ಮಾತಾಡಿದ್ದು ನಾನು. ಅವ್ನು 20 ಲಕ್ಷ ಹೋಗ್ಬಿಟ್ರೆ ಮತ್ತೆ ಅವ್ನು ದುಡ್ಡಿರಲಿಲ್ಲ. ಹಾಗೆ ನಾನು ಮಾಡಿದೆ, ನನ್ನೊಂದು ಬಂಡವಾಳ ಸಿಗುತ್ತೆ 2 ಲಕ್ಷ ಆಗ್ತದೆ ಅಷ್ಟು ಸ್ಟಾರ್ಟಿಂಗು. ಆಮೇಲೆ ಹಾಕ್ತಾ ಅಂತ ಆಗ್ತಾ ಅಂತ ನಮ್ಮ ದುಡ್ಡು ಹೋಗುತ್ತಲ್ಲ ಮೂಮೆಂಟಿಗೆ ನಾನು 10 ಲಕ್ಷ ಹೋಯ್ತು. ಕೊರೋನಾ ಬಂತು ಅಂದ ಮೇಲೆ 15, 10-15 ಲಕ್ಷ ಅಲ್ಲಿ ಹೋಯ್ತು. ಒಂದು 45 ಲಕ್ಷ ಹೋದಾಗ ಏನಾಗುತ್ತೆ ನಮಗೆ, ನಮ್ಮ ದುಡ್ಡು ಹೋಯ್ತಲ್ಲ ಇನ್ನೇನು ಮಾಡೋದು, ಹೆಂಗಾರು ಮಾಡಿ ಪಡ್ಕೊಳ್ಳೋಣ ಅನ್ನೋ ಮೂಮೆಂಟಿಗೆ, ಯಾಕೆ ನಮ್ದು ಆಲ್ರೆಡಿ ನಿಲ್ಲಾಗ್ತಾ ಬರೋದು ದುಡ್ಡು. ಹಾಗೆ ಏನು ಮಾಡ್ತಾರೆ, ನನ್ನ ಸ್ನೇಹಿತ ಇನ್ನೊಬ್ರು ಪರಿಚಯ ಆಗ್ತಾ ಹೋಗ್ತಾರೆ.
ಅವ್ರ Hassan ಗೆ ನನ್ನ ಜೊತೆ ಬಂದಾಗ ಐಟಮ್ ತರಕ್ಕೆ ಹೋಗಿ ಬಂದಾಗ ಅವ್ರೇನು ಮಾಡ್ತಾರೆ, ಅವರು ಬಂದಿರ್ತಾರೆ, ಇವ್ರು ನನಗೆ ಮಾತಾಡಬೇಕು ಅಂತ ಹೇಳಿ ಬಂದಿರ್ತಾರೆ. ಅವ್ರ ಸ್ನೇಹಿತ ಕೇಳ್ತಾನೆ, ಯಾರು ಇವರು ಅಂತ ಕೇಳಿದಾಗ ನಾನು ಹೇಳ್ತೀವಿ, ಇವರು ಒಂದು ಪ್ರಾಪರ್ಟಿಗೆ ಲಾಕ್ ಆಗಿ ಇಷ್ಟು ಅಮೌಂಟ್ ಹಾಕಿದ್ದೀವಿ ಅಂತ. ಅವರೇ ಪರಿಚಯ ಮಾಡ್ಕೊಳ್ತಾರೆ. ಅವ್ರು ಮನೆ ಮಾಡೋಕ್ಕೆ ದುಡ್ಡು ಇಟ್ಟಿದ್ದ ದುಡ್ಡು ಅದು, ಅವ್ರು 20 ಲಕ್ಷ ದುಡ್ಡು ಇಟ್ಟಿರ್ತಾರೆ. ಅವ್ರೇನು ಮಾಡ್ತಾರೆ ಅಂದರೆ, ಅವರನ್ನು ಹಣ ಸ್ವಲ್ಪ ದುಡ್ಡಿದ್ರೆ ಕೊಟ್ಟು, ಇಲ್ಲ ನಂದು ದುಡ್ಡಿದೆ, 20 ಲಕ್ಷ ದುಡ್ಡಿದ್ದು ಯಾರಿಗೆ ಕೊಡಲ್ಲ, ನಾನು ಮನೆ ಮಾಡಬೇಕು, ನನ್ನ ಹೆಂಡತಿ ಮೊದಲೇ ಹೇಳಿದ ಹಳೆ ಮನೇಲಿ ನಾವು ಕೊಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಅವ್ರಂತಾರಾಗ, ಇಲ್ಲ ಅಣ್ಣ, ಇದಕ್ಕೂ ನಿಮ್ಗೆ ಸ್ವಲ್ಪ ದುಡ್ಡು ಇವರೆಲ್ಲ ಕೊಟ್ಟಿದ್ದಾರೆ ನೋಡಿ, 45 ಲಕ್ಷ ಮೇಲೆ ಕೊಟ್ಟಿದ್ದಾರೆ, ಇದ್ರ ಮೇಲೆ ನಂಬಿಕೆ ಇಟ್ಕೊಡಿ, ನಾನೇ ಮಾಡ್ತೀನಿ, ಇದು ನಿಮಗೆ ನಾನು 20 ಲಕ್ಷಕ್ಕೆ ಎಲ್ಲ ನೀವು 20 ಲಕ್ಷ ಮನೆ ಆಗಲ್ಲ, ಸ್ವಲ್ಪ ಸೇರಿಸ್ಕೊಡ್ತೀನಿ, ನಿಮ್ಗೆ ಗೃಹಪ್ರವೇಶ ಮಾಡೋಕೆ ದುಡ್ಡು ಕೊಡ್ತೀನಿ ಅಂತ ಅವ್ರಿಗೆ ಹೇಳ್ತಾರೆ. ಅದರೊಳಗೆ ಇಲ್ಲಿ ಕೆಲವು ಜನ ಅವ್ರ ಜೊತೆ ಬರ್ತಿದ್ರಲ್ಲ, ಅಣ್ಣ ಇವರೆಲ್ಲ ಶ್ರೀಮಂತರ ಇದ್ದಾರೆ, ಇವರು ನಮ್ದು ನಾವು ನೋಡಿದ್ದೀವಿ ಅವ್ರ ಆಸ್ತಿಯಲ್ಲಿ, ಇವ್ರನ್ನ ನಾವು ಕಾರಲ್ಲಿ ಕರ್ಕೊಂಡು ಹೋಗ್ತೀವಿ, ಡ್ರೈವರ್ಗಳಲ್ಲಿ ಬರ್ತಿದ್ರಲ್ಲ ಅವರೆಲ್ಲ ಹೇಳ್ತಾರೆ, ನಾವು ಕಾರಲ್ಲಿ ಕರ್ಕೊಂಡು ಹೋಗ್ತೀವಿ, ಅವ್ರ ಜಾಗ ನೋಡಿದ್ದೀವಿ, ಒಳ್ಳೆ ಬೆಲೆ ಬಾಳೋ ಆಸ್ತಿ ಏನಣ್ಣ ಅಂತ ಅವ್ರು ಹೇಳ್ತಾರೆ. ಮತ್ತು ಕೋರ್ಟಿಗೆಲ್ಲ ನಾವು ಕೇಳ್ತಾರೆ, ಫೋನ್ ಮಾಡಿದ್ರೆ ಕೇಳ್ತೀನಿ, ನೀವು ಎಲ್ಲಿಗೆ ಹೋಗಿದ್ವಿ ಅಂತ, ಕೋರ್ಟಿಗೆ ಹೋಗಿ ಕರ್ಕೊಂಡು ಹೋಗಿದ್ದೆ ಅಣ್ಣ ಅವ್ರನ್ನ, ಜೊತೆ ಇದ್ದಾರೆ ಹುಡುಗರೆಲ್ಲ, ಅವ್ರು ಹಾಕೊಂಡು ದುಡ್ಡು ಹಾಕ್ತಿದ್ನಲ್ಲ ಆ ನಂಬರ್ ಇರ್ತದಲ್ಲ, ಫೋನ್ ಮಾಡಿ ಕೇಳ್ತಿದ್ದೆ ನಾನು.
ಮತ್ತೆ ಅವರ ಕುಟುಂಬದ ಹಿನ್ನೆಲೆ ಏನ್ ಹೇಳ್ತಾ ಇದ್ರು?
ಯಾರು? ಅನುಷ ಕುಟುಂಬ, ಭುವನೇಶ್ವರ್.
ಅನುಷ ಕುಟುಂಬ.
ಅನುಷ ಕುಟುಂಬದಲ್ಲಿ ಅಪ್ಪ, ಅಮ್ಮ ಮತ್ತು ತಂಗಿ, ತಮ್ಮ 4 ಜನ ಇದ್ದೀವಿ. ತಮ್ಮನಿಗೆ ಮದುವೆ ಆಗಿಲ್ಲ, ತಂಗಿ ಮದುವೆಯಾಗಿ ಮೈಸೂರು ಕೊಟ್ಟಿದ್ದು ಬಿಟ್ಟು ಬಂದಿದ್ದಾಳೆ ಗಂಡನ. ನನ್ನ ಮದುವೆಯಾಗಿ ನನ್ನ ಗಂಡ ತೀರೋಗಿದ್ದಾರೆ. ಅಪ್ಪ ಅಮ್ಮ, ಅಮ್ಮನವೇ ಹಾರ್ಟ್ ಪೇಷೆಂಟು, ನಾನು ಅಪ್ಪ ಇದ್ದೀವಿ ಅಂತ ಹೇಳಿದ್ರು. ಆಮೇಲೆ ಅತ್ತೆ ಅಮ್ಮನ ಹಾಸ್ಪಿಟ್ಲಿಗೆ ಅಂತ 25,000 ಒಂದು ಸತ ಹಾಕ್ಸ್ಕೊಂಡಿದ್ದಾರೆ, ಅಮ್ಮ ಡಿಸ್ಚಾರ್ಜ್ ಮಾಡಿಸ್ಬೇಕು ಅಂತ ಹಾಸ್ಪಿಟ್ಲದ. ಅದಾದಮೇಲೆ ಅಪ್ಪ ತೀರೋರು ಅಂತ ಅಲ್ಲಿ ಬಾಕಿ ಆಗಿದೆ ಊರಿಗೆ ಹೋದ್ಮೇಲೆ, ವಿರಾಜಪೇಟೆಗೆ ಹೋದ್ಮೇಲೆ. ಇನ್ನು ಭುವನೇಶ್ವರ ಅವರಿಗೆ ಫಸ್ಟ್ ಅಪ್ಪ ಅಂತ ತೀರೋಗಿರೋ ಅಂತ ಹೇಳಿದರು. ಆಮೇಲೆ ಅಮ್ಮನ ಮಧ್ಯದಲ್ಲಿ ಒಂದ್ಸತಿ ದೇವಸ್ಥಾನಕ್ಕೆ ಹೋದಾಗ ಪ್ರಜ್ಞೆ ತಪ್ಪಿ ಮೇಲಿಂದ ಮೆಟ್ಟತ್ತು ಬಿದ್ದು ತಲೆ ಹೊಡೆದು ಸತ್ತೋಗಿದ್ರು ಅಂತ ಹೇಳಿದ್ರು. ಆಮೇಲೆ ತಮ್ಮ ನೇಣಾಕೊಂಡು ಸತ್ತೋದ ಅಂತ ಹೇಳಿದ್ರು. ಅದು ವಿಚಾರಿಸಲಾಗಿ ತಮ್ಮ ನೇಣಾಕ ಸತ್ತೋಗಿದ್ದು ಹೌದು, ಇವ್ರು ಟಾರ್ಚರ್ಗೋಸ್ಕರ ಅವ್ರು ಸತ್ತೋಗಿದ್ದು. ಅವನ ಆಸ್ತಿ, ಅವ್ರ ಆಸ್ತಿ ಬರ್ಸ್ಕೊಳ್ಳೋಕ್ಕೋಸ್ಕರ ಇವ್ರದ್ದು ಅಂದರೆ ಇವ್ರದ್ದು ಅಲ್ಲೇ ಅಲ್ಲಿ ಇಲ್ಲಿ ಎಲ್ಲ ಚೆಕ್ ಕೊಟ್ಟು ಫ್ರಾಡ್ ಆಗಿದೆ. ಇತ್ತೀಚೆಗೆ ಗೊತ್ತಾಗಿದೆ ನಮಗೆ. ತಮ್ಮನ ಆಸ್ತಿ ಬರ್ಸ್ಕೊಳ್ಳೋಕ್ಕೋಸ್ಕರ ಅವನನ್ನು ಒಟ್ಟಿಸಿ ಪ್ರೆಸರ್ ಮಾಡಿದ್ರು ಅವನಿಗೆ, ಅವ್ನು ನೇಣಾಕ ಸತ್ತೋದ ಆ ಜಮೀನಲ್ಲೇ. ಅಮ್ಮನೂ ಇದ್ದಾರೆ, ಅನ್ವೇಷರ ಅಪ್ಪ ಅಮ್ಮನೂ ಇದ್ದಾರೆ, ಎಲ್ಲರೂ ಸಾಯಿಸ್ಬಿಟ್ಟಿದ್ದಾರೆ ಟೋಟಲ್ ಇದು ಆ ದುಡ್ಡಿಗೋಸ್ಕರ.
ನಿಮಗೆ ಇವ್ರ ಮೇಲೆ ಅನುಮಾನ ಯಾವಾಗ ಪ್ರಾರಂಭ ಆಯ್ತು ಮತ್ತೆ ಯಾಕೆ ಪ್ರಾರಂಭ ಆಯ್ತು?
ಇವರು ಒಂದು ದಿವಸ ನನಗೆ ಫೋನನ್ನು ಮಾಡಿ ಫೋನ್ ಪಿಕ್ ಮಾಡ್ತಾ ಇರಲಿಲ್ಲ. ಇತ್ತೀಚೆಗೆ ಇವನು ಅಲ್ಲಿದ್ದೀನಿ ಇಲ್ಲಿದ್ದೀನಿ ಅಂತ ಹೇಳ್ತಿದ್ರು. ನನಗೆ ಪ್ರೋಟೋಕಾಲ್ ಇದೆ, ಅದೇ ಅಲ್ಲಿ ದುಡ್ಡು ಕಟ್ಟಬೇಕು ಇಲ್ಲಿ ದುಡ್ಡು ಕಟ್ಟಬೇಕು ಅಂತ ಹೇಳಿದಾಗ ನನಗೆ ಒಂದು ಅನುಮಾನ ಹೆಂಗೆ ಬಂತು ಅಂದರೆ, ಒಂದು ದಿವಸ ನನಗೆ 8 4 ಫಸ್ಟು ಈಗ ಒಂದು 15 ಹಿಂದೆ 4,000 ಚಿಲ್ಲರೆ ಬೇಕೆ ದುಡ್ಡು ಬೇಕು, 8,000 ಚಿಲ್ಲರೆ ಅಂದರು. ಒಂದು ಡೌಟ್ ಬಂತು, ಏನಕ್ಕೆ ಅವತ್ತು 4,000 ಚಿಲ್ಲರೆ 8,000 ಚಿಲ್ಲರೆ ಆಗಿರಲ್ಲ, ಬೇಡ ಇದು ಲಾಸ್ಟ್ ಮೂಮೆಂಟಲ್ಲಿ ಹಾಕ್ಬೇಡ ಅಂತ ಹಾಕ್ತೆ, ಆಯಿತಾ. ಆಮೇಲೆ ಏನು ಮಾಡಿದರು, ನಾನು ಬೆಳಿಗ್ಗೆ ನಾನು ಫೋನ್ ಹೊಡೆದೋಗಿದೆ ಅಂತ ಫೋನ್ ಮಾಡಿದೆ, ಫೋನ್ ಹೊಡೆದೋಗಿದೆ, ನಾನು ಫೋನ್ ರೆಡಿ ಮಾಡಿಸ್ತೀನಿ ಅಂತಂದರು. ಸರಿ, ನಾನು ಒಂದು ಅರ್ಧ ಗಂಟೆ ಬಿಟ್ಟು ಫೋನ್ ಮಾಡ್ತಾರೆ ಅಂತ ಅಂದ್ಕೊಂಡೆ. ಆಮೇಲೆ ಫೋನ್ ಮಾಡಲಿಲ್ಲ, ಸಂಜೆ ತನಕ ಫೋನ್ ಮಾಡಲಿಲ್ಲ. ಒಂದು ಫೋನ್ ಹೊಡೆದು ಅಟ್ಲೀಸ್ಟ್ ಬೇರೆ ಫೋನೆಲ್ಲ ಫೋನ್ ಮಾಡಬೇಕಲ್ಲ, ಯಾಕೆ ಇಷ್ಟು ಸಲ ದುಡ್ಡಿಗೆ ಪ್ರತಿ ಫೋನ್ ಮಾಡಿ ಯಾಕೆ ಫೋನ್ ಮಾಡಿಲ್ಲ ಅಂದ್ಕೊಂಡು ನಾನೇನು ಮಾಡಿದೆ, ನಮ್ಮ ಅಕ್ಕನ ಮಗನ ಕಳಿಸ್ದೆ. ಎಲ್ಲಿಗೆ? ಅಲ್ಲಿ ದುಡ್ಡು ಹಾಕ್ಸ್ಕೊತಿದ್ದ ಗಫೂರನ್ನ ಅವನೇನು ಮಾಡಿದ್ದ, ಅಡ್ರೆಸ್ ಇಲ್ಲಿ ಅಡ್ರೆಸ್ ಕೊಟ್ಟಿದ್ದ, Hassan ಅಡ್ರೆಸ್. ಅವರು ಫಸ್ಟೇ ಹೇಳಿದ್ರು, ಇವರು ATM ಇಸ್ಕೊಂಡಿದ್ದೀವಿ ಅವ್ರದ್ದು, ಹಾಂ ಅವ್ರು Hassan ಅವರು, Hassan ಪರಿಚಯ ಇದ್ರು, ಹಂಗೆ ಅವ್ರದ್ದು ATM ಇಸ್ಕೊಂಡಿದ್ದು ಅಂತ ಹೇಳಿ ಸರಿ ಅಂತ ಹೇಳಿದೆ. ಮೊದಲಿಂದ ATM ಇಸ್ಕೊಂಡಿದ್ವಿ ಅಂತ ಎಲ್ಲರದ್ದು ಹೇಳ್ತಿದ್ರಲ್ಲ, ಇವ್ರದ್ದು ಇಸ್ಕೊಂಡಿರ್ಬೇಕು ಅಂತ ತಿಳ್ಕೊಂಡೆ. ಆಮೇಲೆ ಏನು ಮಾಡಿದೆ, ಇವ್ರದ್ದು ATM ಬಾಮಲ್ಲಿ ಹಾಕ್ತೀನಿ, ನನ್ನ ಮಕ್ಕಳ ಮಗ ಅವನನ್ನು ನೋಡಿದ್ದ ಒಂದು ಇಲ್ಲಿ ದುಡ್ಡು ಹಾಕಿ ಅವನ ಆಟೋದಲ್ಲಿ ಹೋದ ಬಂದ, ಅವ್ರ ದುಡ್ಡು ಹಾಕಿ ಇದೇ ಅಕೌಂಟಿಗೆ ಹೋಗಿದ್ದೇನೆ ಮಾವ ಅಂತ ಹೇಳಿದ. ಆ ಡೌಟ್ ಮೇಲೆ ಅವ್ನು ಕಳಿಸ್ದೆ, ಒಂದು ಸಲ ದುಡ್ಡು ಹಾಕ್ತೀನಿ ಇವತ್ತು, ಡ್ರಾ ಮಾಡಿಕೊಡ್ತಾರೆ ನೋಡು, ನೀ ಅರ್ಜೆಂಟ್ ಬೇಕಿತ್ತಣ್ಣ ಕೇಳ ಅಂತ. ಅವನು ಹೋದಾಗ ಏನು ಮಾಡೋಣ, ಆ ಅನುಷಾನವರು, ಅನುಷಾ ಮತ್ತು ಭುವನೇಶ್ವರನ ಅವರು ಒಂದು ಬಟ್ಟೆ ಅಂಗಡಿಲಿ ಇದ್ದಾರೆ. ಅವನು ಏನು ಮಾಡೋಣ, ಬಟ್ಟೆ ಅಂಗಡಿಯಿಂದ ಹೋದಾಗ ನೋಡೋಣ, ನನ್ನ ಮಾವ ಅವರು ಮೈಸೂರಲ್ಲಿದ್ದಾರೆ ಅಂತ ಹೇಳ್ತಾ ಅವ್ರು ಇಲ್ಲೇ ಇದ್ದಾರೆ ಅಂದರೆ 2 ಡೇಸ್ ನೋಡಿದ್ದ ಅವನು. ಅವ್ರ ಮನೆಗೆ ಬಂದ ಒಂದು ದಿವಸ, ಬೆಂಗಳೂರು ದುಡ್ಡು ಕೊಡಕ್ಕೆ ಒಂದು ದಿವಸ, 2 ಡೇಸ್ ನೋಡಿದ್ದ. ಅವನಿಗೆ ಅನುಮಾನ, ಹೌದಾ ಅಲ್ವಾ ಅಂತ. ಸರಿ ಹಿಂದೆ ವಾಪಸ್ ಬಾ ಅಂತ ಹೇಳ್ಬಿಟ್ಟು ನಾನು ಕರೆದೆ. ಕರೆದ ತಕ್ಷಣ ಅವ್ನು ಮಾಡಿದೆ, ಅವ್ರಿಗೊಂದು ಫೋನ್ ಮಾಡ್ತೀನಿ, ಪಿಕ್ ಮಾಡ್ತಾರೆ ನೋಡು ಅಂತ. ಲೈಟ್ ಆಫ್ ಮಾಡಿ ಆಚೆ ಬಂದವ್ರು ಅಂಗಡಿಯಿಂದ ಇಬ್ಬರುವೆ. ಫೋನ್ ಮಾಡಿದಾಗ ಪಿಕ್ ಮಾಡೋರು. ಮಾವ ಅವ್ರು ಪಿಕ್ ಮಾಡಿದ್ರು ಫೋನ್ ಅಂತ ಡೌಟ್ ಬಂತು. ಎಲ್ಲಿದ್ದೀರ ಅಂತ ಕೇಳಿ, ಮೈಸೂರಿದ್ದೀನಿ ಅಂದರು. ಏನು ಇಷ್ಟಾದ್ರು ಬೆಳಗಿಂದ ಫೋನ್ ಮಾಡಿದ್ದೀನಿ, DC ಆಫೀಸ್ಗೆ ಹೋಗಿದೆ. ಏನಕ್ಕೆ DC ಆಫೀಸ್ಗೆ ಹೋಗಿರಿ? ಈ ನಿಮ್ಮ ಪ್ರಾಪರ್ಟಿ ಇರೋದು Hassan ಲ್ಲಿ, Hassan ಹೋಗ್ಬೇಕು ತಾನೆ, ಮೈಸೂರಿಗೆ ಏನು ಕೆಲಸ, ಇಲ್ಲಿ ಸ್ವಲ್ಪ ಕೆಲಸ ಇತ್ತು ಹೋಗಿದ್ದೀನಿ ಅಂತ. ಅವ್ರಿಗೆ ಅಷ್ಟೊತ್ತಿಗೆ ಏನು ಮಾಡಿದ್ರು, ಇವರನ್ನು ಅಬ್ಸರ್ವ್ ಮಾಡಿದ್ದಾರೆ ಅವರು, ಇವನನ್ನು ಮಕ್ಕಳ ಮನೆ ಅಬ್ಸರ್ವ್ ಮಾಡಿದ್ದಾರೆ. ಓ ಇವನು ಹೇಳಿರ್ಬೇಕು ಅಂತ ತಿಳ್ಕೊಂಡು ಮತ್ತು ನಾನು ಮಾಡಿದ್ರೆ ಗೊತ್ತಿಲ್ಲ ಹಂಗೆ ಅವ್ರನ್ನ ಬೆಳಗ್ಗೆ ಒಂದು ಲಾಕ್ ಮಾಡೋ ಮೂಮೆಂಟಲ್ಲೇ ಇತ್ತು. ಅಷ್ಟೊತ್ತಿಗೆ ಏನು ಮಾಡಿದ್ರು, ಮಕ್ಕಳ ಮಕ್ಕಳು ನಮ್ಮ ಮಾವು ಫ್ರಾಡ್ ಆಗಿದೆ ಅಂತ ಮತ್ತೆ ಮನೆಗೆ ಹೋಗಿ ವಾಪಸ್ ಬಂದಾರೆ. ವಾಪಸ್ ಬಂದು ಓನರ್ ಕೇಳಿದ್ದಾರೆ, ಇವ್ರು 4 ವರ್ಷದಿಂದ ಇಲ್ಲೇ ಇದ್ದಾರೆ ಅಂತ ಹೇಳಿದ್ದಾರೆ. ಅವರು ಎಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದಾರೆ, ಹೋಗ್ತಾರೆ ಬರ್ತಾರೆ, ಬೆಳಗ್ಗೆ ಸಾಯಂಕಾಲ ಬರ್ತಾರೆ, ಎಲ್ಲೂ ಹೋಗಲ್ಲ. ಏನಕ್ಕೆ ಅಂತ ಕೇಳಿದಾಗ ನಮ್ಮ ಮಾವ ಬಂದು 3 ಕೋಟಿ ಚಿಲ್ಲರೆ ಫ್ರಾಡ್ ಮಾಡಿದ್ದಾರೆ ಅವರು ಅಂತ ಹೇಳ್ತಾರೆ. ಆಮೇಲೆ ಬೆಳಗ್ಗೆ ಬರೋಕೆ ಹೇಳಿದ್ ನಮ್ಮನ್ನು, ನಂಗೆ ಗೊತ್ತಾಯ್ತು ವಿಷಯ ತಲುಪಿದೆ ಅಂತ. ಏನಕ್ಕೆ ಅಂದರೆ ನಂಗೆ ವಿಷಯ ಗೊತ್ತಾಯ್ತಲ್ಲ, ಇವ್ರು ಇಲ್ಲೇ ಇದ್ದಾರೆ ಅಂತ, ಇನ್ನು ಸುಳ್ಳು ಹೇಳೋಕ್ಕಾಗಲ್ಲ ಅಂತ ಗೊತ್ತಾಯ್ತು, ಬರೋಕೆ ಹೇಳಿದ್ ಬೆಳಗ್ಗೆ. ಆಗ ನಮ್ಮ ಮನೆಗೆ ಬರಬೇಕಾದ್ರೆ ಯಾವುದೇ ಒಂದೇ ಒಂದು ಗೋಲ್ಡ್ ಇರಲಿಲ್ಲ. ಜೊತೆ 4-5 ಹುಡುಗರು ಕರ್ಕೊಂಬರ್ತಿದ್ರು. ಏನಕ್ಕೆ ಅಂದರೆ ಸೇಫ್ಟಿ ಅಂತ. ಒಂದು ಟೈಮಲ್ಲಿ ಗನ್ ಒಂದು ಟೈಮಲ್ಲಿ ಸಮೇತ ಇರ್ತಿತ್ತು. ಏನು ಇದು ಹಿಂಗೆ ಗನ್ ಇಟ್ಕೊಂಡಿದ್ದೀರ ಅಂತ ಕೇಳೋತ್ತಿಗೆ ಅವ್ರನ್ನಾರು ಇದು ನಮ್ಮ ಸೇಫ್ಟಿಗೆ ಅಂತ ಇಟ್ಕೊಂಡಿದ್ದೀವಿ ಅಂತ. ಏನಕ್ಕೆ ಸೇಫ್ಟಿ ಇಟ್ಕೊಂಡಿದ್ದೀನಿ ಕೇಳೋತ್ತಿಗೆ, ನಮಗೆ ದುಡ್ಡು ಒಂದೊಂದು ಟೈಮ್ ತಗೊಳ್ತಿದ್ದು, ದೊಡ್ಡ ದೊಡ್ಡ ಅಮೌಂಟ್ ತೊಗೊಂಡೋಗ್ತಿಲ್ಲ, 6 ಲಕ್ಷ ಹಿಂಗೆ ತಗೊಂಡಾಗ ಹೆದರಿಕೆ ಇರುತ್ತೆ ನಮಗೆ, ಬೇಕೇ ಬೇಕು ಅನ್ನೋದು ಅಂತ. ಅದು ನೋಡಿ ಗನ್ನು ಹೌದಾ ಇಲ್ವೋ ಗೊತ್ತಿಲ್ಲ, ಒರಿಜಿನಲ್ ಡೂಪ್ಲಿಕೇಟ್ ಗೊತ್ತಿಲ್ಲ, ನಮಗೆ ನೋಡಿಲ್ಲ, ಅವ್ರ ಲೈಸೆನ್ಸ್ ಇದೆ ಗೊತ್ತಿಲ್ಲ. ಯಾಕೆ ನಾವು ಒಂದು ಅನುಮಾನ ಏನಕ್ಕಂದರೆ ಅವ್ರದ್ದು ಕೊಡಗ್ನವ್ರಲ್ವಾ, ಅವ್ರಿಗೆ ಗನ್ ಲೈಸೆನ್ಸ್ ಕೊಟ್ಟೆ ಕೊಡ್ತಾರೆ, ಎಲ್ಲಿ ಬೇಕು ತಗೊಂಡೋಗ್ಬೋದು, ಜಮಾಬಂದಿ ಅಂತ ಹೇಳಿ ಕೊಡ್ತಾರೆ ಅವರಿಗೆ ಗನ್ ಲೈಸೆನ್ಸ್. ಆ ಟೈಪ್ ಇರ್ಬೋದು ನಾವು ತಿಳ್ಕೊಂಡ್ವಿ.
ಅಲ್ಲಿ ಊಟ ಹಾಕಿಸ್ತಾ ಇದ್ರು, ಜನಗಳನ್ನ ಕರೀತಾ ಇದ್ರು, ಸೇರಿಸ್ತಾ ಇದ್ರಲ್ಲ, ಅದ್ರ ಬಗ್ಗೆ ಒಂಚೂರು ಹೇಳಿ.
ಅವರು ದೇವಸ್ಥಾನಕ್ಕೆ ಬಂದಾಗ ಫಸ್ಟು ಅವರು ಹಂದಿ ಮುಟ್ಟಲ್ಲ, ಹಂದಿ ಅಡುಗೆ ಮಾಡಲ್ಲ ಅಂತ ಹೇಳಿ ಇವು ಸತೀಶ್ನಂತೆ ಫಸ್ಟ್ ಮಾಡಿಸಿದ್ದು. ಫಸ್ಟು ನೆಕ್ಸ್ಟ್ ನೆಕ್ಸ್ಟ್ ನಮ್ಮೆಲ್ಲ ಪರಿಚಯ ಆದಮೇಲೆ ನೀವು ಬನ್ನಿ ಮಾತಾಡೋಣ, ದೇವಸ್ಥಾನಕ್ಕೆ ಬನ್ನಿ, ಅಲ್ಲ ಕೂತ್ ಮಾತಾಡೋಣ, ಫ್ರೀ ಇರ್ತೀವಿ. ಆಗ ನಾವು ನಾಲ್ಕೈದು ಜನ ಜಾಸ್ತಿ 10 ಜನ ಹೋಗಿವಿ, ಇನ್ನು 15 22 ಜನ ಬರೋಕ್ಕಾಗ್ತಿರ್ಲಿಲ್ಲ. ಸಿಗ್ತಾರೋ 10 ಜನಕ್ಕೆ ಹೋಗಿ 10 ಜನ 8 ಜನ 7 ಜನಕ್ಕೆ ಹೋಗಿವಿ. ಅವರೇನು ಮಾಡೋರು, ಅದೇ ಬೇಟೆ ಕೊಡೋರು. ಬೇಟೆ ಕೊಟ್ಬಿಟ್ಟು ಅವರು ಊಟ ಮಾಡ್ತಿರ್ಲಿಲ್ಲ, ಯಾಕೆಂದ್ರೆ ನಾವು ತಿನ್ನಲ್ಲ ಅಂತ ಹೇಳೋರು. ನೀವೇ ತಿನ್ಕೊಳ್ಳಿ, ನೀವೇ ಇದು ಮಾಡ್ಕೊಳ್ಳಿ, ನಾವು ಚಿಕನ್ ಮಾತ್ರ ತಿನ್ಕೊಂಡು ಹೋಗೋರು. ಹಾಗಾಗಿ ನಾವು ಯಾರಿಗೂ ಅನುಮಾನ ಬರಬಾರ್ದು ಟೈಪಲ್ಲೇ ಮೇಂಟೈನ್ ಮಾಡ್ಕೊಂಡು ಬಂದ್ರು. ಮತ್ತು ನಮಗೇನು ಮಾಡೋದು, ದೇವಸ್ಥಾನ ಈ ದೇವಸ್ಥಾನಕ್ಕಲ್ಲ ಸುಮಾರು ದೇವಸ್ಥಾನ ಕಳಿಸ್ಬಿಟ್ಟಿದ್ದಾರೆ. ಕೆಲಸ ಆಗ್ತಿಲ್ಲ ವಿಚಾರಿಸಿ, ಏನು ಬೇಕಾ ಕೊಡೋಣ, ಎಷ್ಟು ಬೇಕಾ ಬೇಟೆ ಕೊಡೋಣ, ಒಂದು ಕುರಿ ಏನು 2-3 ಕುರಿ ಕೊಡೋಣ ಅಂತಲೇ ಮಾತಾಡ್ತಿದ್ರು.